ನೀವು ಯಾವತ್ತಾದ್ರೂ ನೋಟಿಸ್ ಮಾಡಿದ್ದೀರಾ, ಎಕೋಸಿಸ್ಟಮ್ ಕಟ್ಟೋ ಮೇಲೆ ಎಷ್ಟು ಅಂದ್ರೆ ಈ ಒಂದು ಒಂದು ವಸ್ತುಗಳನ್ನ ಡಿಪೆಂಡ್ ಆಗಿದೀವಿ ಅಂತ ಕೊಡಲಾಗತ್ತೆ ಅಂತ? ಕಳೆದ ನಾಲ್ಕು ವರ್ಷಗಳಲ್ಲಿ ಇಂಡಿಯನ್ ಗೌರ್ಮೆಂಟ್ ಅಂದ್ರೆ ಹತ್ತು ಸೆಮಿಕಂಡಕ್ಟರ್ಸ್ ಫೆಸಿಲಿಟೀಸ್ಗಳನ್ನ ಅಪ್ರೂವ್ ಮಾಡಿದೆ. Tata, L N T, Kaynes Technologies, H C L Technology, C G Power ಈ ಎಲ್ಲ ದೊಡ್ಡ ದೊಡ್ಡ ಹೆಸರುಗಳನ್ನ ನಾವು ದಿನನಿತ್ಯ ಕೇಳೇ ಇರ್ತೀವಿ ಅಲ್ವಾ? ಇದು ಇಂಡಿಯಾದ ಸೆಮಿಕಂಡಕ್ಟರ್ ಅಂತ ಬರೋದಾದ್ರೆ ಅದರ ಸೆಕ್ಟರ್ಸ್ನ ಬೇರೆ ಬೇರೆ ಸೆಗ್ಮೆಂಟ್ಗಳಲ್ಲಿ ಕೆಲಸ ಮಾಡ್ತಾ ಇದೆ.
Our journey began late, but nothing can stop us now.
ನಾವೊಂದು ಎಕೋಸಿಸ್ಟಮ್ ಲೆವೆಲ್ ಅಲ್ಲಿ ನಮ್ಮನ್ನ ಹೆಡ್ಜ್ ಕೂಡ ಮಾಡ್ಕೊಳ್ಬಹುದು. ಅಷ್ಟು ಮಾತ್ರ ಅಲ್ಲ, ಗವರ್ಮೆಂಟ್ ಟೆಕ್ನಾಲಜಿ ಪಾರ್ಟ್ನರ್ಶಿಪ್ಗೋಸ್ಕರನೇ ಜಪಾನ್, ಸೌತ್ ಕೊರಿಯಾ ತರದ ದೇಶಗಳ ಜೊತೆ ಮಾತುಕತೆ ಕೂಡ ನಡೆಸ್ತಾ ಇದೆ ಅನ್ನೋದು ಗೊತ್ತಾಗುತ್ತೆ. ಮೂವತ್ತು ವರ್ಷಗಳಿಂದ ಇಂಡಿಯಾ ಅಂದ್ರೆ ಸೆಮಿಕಂಡಕ್ಟರ್ಸ್ ವಿಷಯಕ್ಕೆ ಬರೋದಾದ್ರೆ ಈಗ ಶೇಪ್ ಆಗ್ತಾ ಇರೋದು ಕಾಣಿಸ್ತಾ ಇದೆ. ನೋಡಿ, ಕೆಲವೊಂದು ಕಂಪ್ನೀಸ್ಗಳನ್ನ ನಾವು ನೋಡೋದಾದ್ರೆ ದೊಡ್ಡ ಕ್ಲೈಮ್ಸ್ಗಳನ್ನ ತಗೊಳ್ತಾ ಇದೆ. ಹೌದು, for example L N T ಬಗ್ಗೆ ನಾನು ಯಾವಾಗಲೂ ಕೂಡ ಮಾತಾಡ್ತಾ ಇರ್ತೀನಿ. ಮುಂದಿನ ಏಳು ವರ್ಷಗಳಲ್ಲಿ ಸೆಮಿಕಂಡಕ್ಟರ್ಸ್ ಅಂತ ವಿಷಯ ಬಂದಾಗ ಅದರಿಂದ ನೀವು ನೋಡೋದಾದ್ರೆ ಒಂದು ಬಿಲಿಯನ್ ಡಾಲರ್ಸ್ ಅಂದ್ರೆ approximately eight thousand eight hundred ಅಂದ್ರೆ ಒಂದು ಕೋಟಿಯ ರೆವಿನ್ಯೂನು ಕೂಡ ಟಾರ್ಗೆಟ್ ಮಾಡ್ಕೊಂಡು ಬಂದಿದೆ. Kaynes Technologies F Y twenty four ಮತ್ತು ಟ್ವೆಂಟಿ ಫೈವ್ನಲ್ಲಿ total two thousand seven hundred crores ರುಪೀಸ್ನ revenue ಮಾಡ್ಕೊಂಡಿತ್ತು. ಅದು ಎಫ್ I twenty seven ಮತ್ತು ಟ್ವೆಂಟಿ ಏಯ್ಟರ ಹೊತ್ತಿಗೆ ಕೇವಲ ಸೆಮಿಕಂಡಕ್ಟರ್ಸ್ ಬಿಸ್ನೆಸ್ ಅಂತ ಏನು ಹೇಳ್ತೀವಿ, ಇದರಿಂದ ನೀವು ನೋಡೋದಾದ್ರೂ ಕೂಡ ತೌಸಂಡ್ ಫೈವ್ ಹಂಡ್ರೆಡ್ ಕ್ರೋರ್ಸ್ ರುಪೀಸ್ನ ಒಂದು ಅಡಿಷನಲ್ ರೆವಿನ್ಯೂ ಪ್ರಾಜೆಕ್ಟ್ ಕೂಡ ಮಾಡ್ತಾ ಇದೆ. ಈಗ ಈ ಸ್ಪೇಸ್ನಲ್ಲಿ ಇಷ್ಟೆಲ್ಲ ಆಗ್ತಾ ಇರಬೇಕಾದ್ರೆ ನಾವು ಯಾಕೆ ಸೆಕ್ಟರ್ಸ್ನಲ್ಲಿ ಅಂದರೆ ಇದೇ ವಿಷಯದ ಬಗ್ಗೆ ಡೀಪಾಗಿ ಹೋಗಿ ಅರ್ಥ ಮಾಡ್ಕೊಳ್ಬಾರ್ದು? ಸ್ನೇಹಿತರೆ, ಒಂದ್ಸಲ ಯೋಚನೆ ಮಾಡಿ. ಈ ಸ್ಪೇಸ್ ಸ್ವಲ್ಪ ಟೆಕ್ನಿಕಲ್ ಆಗಿದೆ, ಹಾಗಾಗಿ ನೀವು ಪೇಷನ್ಸ್ ಇಟ್ಕೊಳ್ಳೇಬೇಕು. ವಿಡಿಯೋನ ಕೊನೆ ತನಕ ನೋಡಿದ್ರೆ ಮಾತ್ರ ನಿಮಗೆ ಅರ್ಥ ಆಗೋದು. ಹಾಗೆ ನಿಮ್ಗೆ ಏನಾದರೂ ಕನ್ಫ್ಯೂಸ್ ಆಗ್ತದೆ ಅಂತಂದ್ರೆ ಪೆನ್ ಮತ್ತು ಪೇಪರ್ನ ಇಟ್ಕೊಂಡು ರೆಡಿ ಆಗಿರಿ, ಆಯಿತಾ? ಹಾಗೆ ವಿಡಿಯೋ ಇಷ್ಟ ಆಗುತ್ತೆ ಅಂತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗಿದ್ರೆ ಬನ್ನಿ, ಇವತ್ತಿನ ಸ್ಪೆಷಲ್ ಸ್ಟೋರಿ ಸೆಗ್ಮೆಂಟನ್ನು ಸ್ಟಾರ್ಟ್ ಮಾಡೋಣ. ನಾನು ನಿಮ್ಮ ನಿರೂಪಕಿ ಚಂದನಾ ಗೌಡ. ಇವತ್ತಿನ ವಿಡಿಯೋವನ್ನ ಬೇಸಿಕಲಿ ನಾನು ಎರಡು ಸೆಗ್ಮೆಂಟ್ ಆಗಿ ಡಿವೈಡ್ ಮಾಡ್ತಿದ್ದೀನಿ. ಮೊದಲನೇ ಸೆಗ್ಮೆಂಟ್ ಅಲ್ಲಿ ನಾವು ಸೆಮಿಕಂಡಕ್ಟರ್ಸ್ ಚಿಪ್ಸ್ ಅನ್ನ ಆಸ್ ಅ ಪ್ರಾಡಕ್ಟ್ ಆಗಿ ಅರ್ಥ ಮಾಡ್ಕೊಳ್ಳೋಣ. ಇದಾದ್ಮೇಲೆ ಗ್ಲೋಬಲ್ ಸಪ್ಲೈ ಚೈನ್ ಯಾವ ರೀತಿ ಇದೆ ಅಂತಾನೂ ಕೂಡ ನೋಡ್ಕೊಂಬರೋಣ. ಜೊತೆಗೆ ಈ ಸೆಗ್ಮೆಂಟ್ನಲ್ಲಿ ನಾವು ಯಾವ ದೇಶದ ಅಂದ್ರೆ ಸಪ್ಲೈ ಚೈನ್ ಅಂತ ಬರೋದಾದ್ರೆ ಆ ಆಸ್ಪೆಕ್ಟ್ಸ್ನಲ್ಲಿ ಡಾಮಿನೇಟ್ ಮಾಡ್ತಿದೀವಿ ಅಂತಲೂ ಕೂಡ ನೋಡಬೇಕು. ಅದಾದ್ಮೇಲೆ ಎರಡನೇ ಸೆಗ್ಮೆಂಟ್ನಲ್ಲಿ ನಾವು ಅಂದ್ರೆ ಇಂಡಿಯಾದ ಸೆಮಿಕಂಡಕ್ಟರ್ ಸೆಕ್ಟರ್ ಏನಿದೆ ಇದನ್ನ ಅರ್ಥ ಮಾಡ್ಕೊಳ್ಬೇಕು, ಅಂದ್ರೆ ಡೀಪ್ ಆಗಿ ಅನಲೈಸ್ ಮಾಡೋಣ. ಜೊತೆಗೆ ಸಪ್ಲೈ ಚೈನ್ನ ಯಾವ ಆಸ್ಪೆಕ್ಟ್ಸ್ನ ಟಾರ್ಗೆಟ್ ಮಾಡ್ತಿದೀವಿ ಅಂತಲೂ ಕೂಡ ಡಿಸ್ಕಸ್ ಮಾಡೋಣ. ಇದೆಲ್ಲ ಆದ್ಮೇಲೆ ಇಂಡಿಯಾದ ಗ್ರೋತ್ ಪ್ಲಾನ್ಸ್ ಏನು, ಅದ್ರ ಜೊತೆಗೆ ಲಿಂಕ್ ಆಗಿರೋ ಕೆಲವು ಕಂಪ್ನೀಸ್ಗಳ ಗ್ರೋತ್ ಪ್ಲಾನ್ಸ್ ಏನು ಅನ್ನೋದು ಕೂಡ ನೋಡ್ಕೊಂಬರೋಣ.
ನೋಡಿ, Semiconductors ಚಿಪ್ಸ್ ಎಷ್ಟು ಚಿಕ್ಕದಾಗಿರುತ್ತೆ ಅಂತಂದ್ರೆ ಅವು ನಮ್ಮ ಬೆರಳುಗಳ ನಡುವೆ ಫಿಟ್ ಆಗ್ಬೋದು. ಆದ್ರೆ ಈ ಚಿಕ್ಕ ಚಿಪ್ ಮಾಡೋ ಒಂದು ಪ್ರಾಸೆಸ್ನ ನೀವು ನೋಡೋದಾದ್ರೆ ತುಂಬಾನೇ ಕಷ್ಟ ಅಂತ ಹೇಳ್ಬೋದು. ಕಾಂಪ್ಲೆಕ್ಸ್ ಪ್ರಾಸೆಸ್ಗಳಲ್ಲಿ ಒಂದು. ಸೊ ಈ ಮೊದಲು ನಾವೇನು ಅರ್ಥ ಮಾಡ್ಕೊಳ್ತೀವಿ, ಚಿಪ್ಸ್ ಹೇಗೆ ತಯಾರಾಗತ್ತೆ, ಇವು ಯಾವ ಟೈಪ್ಸ್ ಅಂತ ನಾವು ಅರ್ಥ ಮಾಡ್ಕೊಳ್ತೀವಿ. ಸೆಮಿಕಂಡಕ್ಟರ್ ಚಿಪ್ನ ತಯಾರಿಸೋ ವಿಧಾನವನ್ನ ನೀವು ನೋಡೋದಾದ್ರೆ ಒಂದು ಸಿಲಿಕಾನ್ ವೇಫರ್ನಿಂದ ಮಾಡ್ತಾರೆ. ಆ ವೇಫರ್ ಮೇಲೆ ಬಹಳಷ್ಟು ಟ್ರಾನ್ಸಿಸ್ಟರ್ಸ್ಗಳನ್ನ ಯೂಸ್ ಮಾಡಿಕೊಂಡು ಸರ್ಕ್ಯೂಟ್ಸ್ ಮಾಡಲಾಗತ್ತೆ. ಈ ಟ್ರಾನ್ಸಿಸ್ಟರ್ ಒಂದು ಚಿಕ್ಕ ಎಲೆಕ್ಟ್ರಾನಿಕ್ ಕಾಂಪೊನೆಂಟ್, ಅದು ಕರೆಂಟ್ ಅನ್ನ ಅಲೋ ಅಥವಾ ಬ್ಲಾಕ್ ಮಾಡುತ್ತೆ. ಈಗ ವೇಫರ್ ಇರುತ್ತೆ ಗೊತ್ತಾ, ಅದ್ರ ಮೇಲೆ ಟ್ರಾನ್ಸಿಸ್ಟರ್ಸ್ ನ ಮಾಡಬೇಕಾದ್ರೆ ಪದೇ ಪದೇ ಲೇಯರ್ಸ್ ಅನ್ನ ಹಾಕ್ತಿರ್ತಾರೆ. ಪ್ರತಿ ಲೇಯರ್ನಲ್ಲಿ ಮೂರು ಕೆಲಸಗಳಾಗತ್ತೆ. ಲೈಟ್ ಬೇಸ್ಡ್ ಟೆಕ್ನಾಲಜಿಯಿಂದ ಪ್ಯಾಟರ್ನ್ ಮಾಡೋದು, ಇನ್ನು ಮಟೀರಿಯಲ್ಸ್ಗಳು ಏನೆಲ್ಲ ಇರುತ್ತೆ ಅದನ್ನ ಈಕ್ವಲ್ ಆಗಿ ಜಮಾ ಮಾಡೋದು, ಅದಾದ್ಮೇಲೆ ಎಚಿಂಗ್ ಪ್ರಾಸೆಸ್ ಅಂತ ಏನ್ ಹೇಳ್ತೀವಿ ಇದರಿಂದ ಎಕ್ಸ್ಟ್ರಾ ಮಟೀರಿಯಲ್ಸ್ನ ತೆಗೆಯೋದು. ಸೊ ಸರ್ಕ್ಯೂಟ್ಸ್ ಮಾಡುವಂತಹ ಪ್ರಾಸೆಸ್ಗಳನ್ನ ನೀವು ನೋಡೋದಾದ್ರೆ ಎಷ್ಟು ನಿಧಾನವಾಗಿ, ಅಂದ್ರೆ ತುಂಬಾ ಕೇರ್ಫುಲ್ ಆಗಿರೋ ಡಿಸಿಷನ್ಸ್ಗಳು ತಗೋಬೇಕು ಅಂತಂದ್ರೆ ಪ್ರತಿಯೊಂದನ್ನು ಕೂಡ ಅಷ್ಟು ಇಂಪಾರ್ಟೆಂಟ್. ಸರ್ಕ್ಯೂಟ್ಸ್ ಮಾಡಾದ್ಮೇಲೆ ಈ ವೇಫರ್ ಇರುತ್ತೆ ಗೊತ್ತಾ, ಅದು ಇಂಡಿವಿಜುವಲ್ ಆಗಿ ಅಲ್ಲೇ ಸಾಯ್ಬೇಕು, ಆ ರೀತಿ ಕಟ್ ಮಾಡ್ತಾರೆ. ಅದಾದ್ಮೇಲೆ ಅವುಗಳನ್ನ ಪ್ಯಾಕ್ ಮಾಡಿ ಚಿಪ್ಸ್ ಮಾಡಲಾಗತ್ತೆ. ಟೆಕ್ನಾಲಜಿ ಇಂಪ್ರೂವ್ ಆಗ್ತಾ ಇದ್ದ ಹಾಗೆ ಈ ಚಿಪ್ಸ್ ಸೈಜ್ ಏನಾಗತ್ತೆ, ಚಿಕ್ಕದಾಗ್ತಾ ಹೋಗ್ತಿರತ್ತೆ. ಬೇಸಿಕಲಿ ಒಂದು ನ್ಯಾನೋಮೀಟರ್ ಚಿಪ್ಸ್ಗೆ ನೀವು ಕಂಪೇರ್ ಮಾಡೋದಾದ್ರೆ ಒಂದು ಮೂರು ನ್ಯಾನೋಮೀಟರ್ ಚಿಪ್ಸ್ನಲ್ಲಿ ಟ್ರಾನ್ಸಿಸ್ಟರ್ಸ್ನ ಡೆನ್ಸಿಟಿ ಹೆಚ್ಚಾಗಿರತ್ತೆ. ಮತ್ತೆ ಈ ಒಂದು ಚಿಕ್ಕ ಚಿಪ್ಸ್ ಇರುತ್ತೆ ಗೊತ್ತಾ, ಇದು ಎಷ್ಟು ಎಫಿಷಿಯಂಟ್ ಆಗಿರುತ್ತೆ ಅಂತಂದ್ರೆ ಅದ್ರ ಮೇಲೆ ಎಲೆಕ್ಟ್ರಿಸಿಟಿ ಹೆಚ್ಚು ಫಾಸ್ಟ್ ಆಗಿ ಮೂವ್ ಆಗ್ಬೋದು. ಇನ್ನು ಸೈಜ್ ಬೇಸಿಸ್ ಮೇಲೆ ಚಿಪ್ಸ್ ಅನ್ನ ನಾವು ಎರಡು ಕ್ಯಾಟಗರೀಸ್ ಆಗಿ ಡಿವೈಡ್ ಮಾಡ್ತಿದೀವಿ. ಮೆಚೂರ್ಡ್ ನಾಟ್ಸ್ ಅಂತ ಹೇಳ್ತೀವಿ ಮತ್ತೆ ಅಡ್ವಾನ್ಸ್ಡ್ ನಾಟ್ಸ್. ಇದಕ್ಕೆ ಅಂದ್ರೆ ಫಿಕ್ಸ್ಡ್ ಡೆಫಿನೇಷನ್ ಖಂಡಿತವಾಗ್ಲೂ ಕೂಡ ಇಲ್ಲ. ಆದ್ರೆ ಇಪ್ಪತ್ತೆಂಟು ನ್ಯಾನೋಮೀಟರ್ ಅಥವಾ ಅದಕ್ಕಿಂತ ದೊಡ್ಡ ಸೈಜ್ ನ ನಾಟ್ಸ್ ಏನಿರುತ್ತೆ ಅದನ್ನ ಯೂಶಲಿ ಮೆಚೂರ್ಡ್ ನಾಟ್ಸ್ ಅಂತ ಕರಿತೀವಿ. ಜೊತೆಗೆ ಸಿಂಗಲ್ ಡಿಜಿಟ್ ನ್ಯಾನೋಮೀಟರ್ ಚಿಪ್ಸ್ ಅನ್ನ ಅಂದ್ರೆ ಅಡ್ವಾನ್ಸ್ಡ್ ನಾಟ್ಸ್ ಅಂತಾನು ಕೂಡ ಕರೆಯಲಾಗತ್ತೆ. ಮೆಚ್ಯೂರ್ಡ್ ಅಂಡ್ ಅಡ್ವಾನ್ಸ್ಡ್ ನಾಟ್ಸ್ ಬಗ್ಗೆ ನಾವು ಮಾತಾಡೋದಾದ್ರೆ ಎರಡಕ್ಕೂ ತನ್ನದೇ ಆದ ಯೂಸ್ ಕೇಸಸ್ಗಳಿದೆ. ನೋಡಿ, ಅಡ್ವಾನ್ಸ್ಡ್ ನಾಟ್ಸ್ ಏನಿದೆ ಇದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಮಷಿನ್ ಲರ್ನಿಂಗ್, ಹಾಗೆ ಬ್ಲಾಕ್ ಚೈನ್, ಹಾಗೆ ಮೊಬೈಲ್ ಫೋನ್ ತರದ ಮಾಡರ್ನ್ ಅಪ್ಲಿಕೇಶನ್ಸ್ಗಳಲ್ಲಿ ಯೂಸ್ ಮಾಡ್ತಾರೆ. On the other hand matured nodes ಬಗ್ಗೆ ನಾವು ನೋಡೋದಾದ್ರೆ ಸ್ವಲ್ಪ ಈಸಿ ಆಗಿರುತ್ತೆ ಅಂಡ್ ಕಡಿಮೆ ಬೆಲೆಗೆ ಅಂತ ಹೇಳ್ಬೋದು. ಆದರೆ ಅದು ಬಹಳ ಕ್ರಿಟಿಕಲ್. ಇವುಗಳನ್ನು ಆಟೋಮೊಬೈಲ್ಸ್, ಕನ್ಸ್ಯೂಮರ್ ಎಲೆಕ್ಟ್ರಾನಿಕ್ಸ್, ಏರ್ಕ್ರಾಫ್ಟ್ಸ್ ಮತ್ತು ಮೆಡಿಕಲ್ ಡಿವೈಸ್ ಅಂತ ಏನು ಹೇಳ್ತೀವಿ ಅದೆಲ್ಲದಕ್ಕಿಂತ ಇಂಪಾರ್ಟೆಂಟ್ ಆಗಿ ಮಿಲಿಟ್ರಿಯಲ್ಲಿ ಯೂಸ್ ಮಾಡ್ತಾರೆ. ಸೆಮಿಕಂಡಕ್ಟರ್ನ ಸೆಕ್ಟರ್ ವ್ಯಾಲ್ಯೂ ಚೈನ್ ನೀವು ನೋಡೋದಾದ್ರೆ ಚಿಪ್ ಡಿಸೈನಿಂಗ್ನಿಂದ ಶುರುವಾಕೊಂಡು ನಿಮ್ಮ ಡಿವೈಸ್ನಲ್ಲಿ ಚಿಪ್ ಇನ್ಸ್ಟಾಲ್ ಆಗೋವರೆಗೂ ಕೂಡ ನಡೆಯುತ್ತೆ. ಈಗ ಒಂದ್ಸಲ ಯೋಚನೆ ಮಾಡಿ, ಪ್ರತಿ ಸ್ಟೆಪ್ಪನ್ನು ಅರ್ಥ ಮಾಡ್ಕೊಳ್ಬೇಕು ಅಂತಂದ್ರೆ ಕ್ರಿಟಿಕಲ್. ಯಾಕೆ ಗೊತ್ತಾ, ಪ್ರತಿ ಸ್ಟೆಪ್ಗೂ ಬೇರೆ ಬೇರೆ ಥರದ ಅಪ್ರೋಚ್ ಬೇಕು. ಸೆಮಿಕಂಡಕ್ಟರ್ನ ವ್ಯಾಲ್ಯೂ ಚೈನ್ ನೋಡೋಣ. ಅದರಲ್ಲಿ ಮೂರು ಮೇನ್ ಸ್ಟೆಪ್ಸ್ಗಳಿದೆ. Step one, designing the chip ಅಂತ ಹೇಳ್ತೀವಿ. ಮೊದಲು ಚಿಪ್ನ ಬ್ಲೂ ಪ್ರಿಂಟ್ ಮಾಡ್ಕೊಳ್ಬೇಕು. ಈ ಸ್ಟೇಜ್ನಲ್ಲಿ ಕಂಪ್ನೀಸ್ಗಳು ಈ ಒಂದು ಚಿಪ್ನ ಆರ್ಕಿಟೆಕ್ಚರ್ ಯಾವ ರೀತಿ ನಡಿಬೇಕು ಅಂತ ಡಿಸೈಡ್ ಮಾಡುತ್ತೆ.
ಚಿಪ್ಸ್ನಲ್ಲಿ ಎಷ್ಟು ಟ್ರಾನ್ಸಿಸ್ಟರ್ಸ್ ಇರುತ್ತೆ, ಅವು ಹೇಗೆ ಕೆಲಸ ಮಾಡುತ್ತೆ, ಈ ಎಲ್ಲ ವಿಷಯಗಳನ್ನ ನೀವು ನೋಡಿದಾಗ ಚಿಪ್ಸ್ ಏನಿರುತ್ತೆ ಅದರ ಒಂದು ಸ್ಪೆಸಿಫಿಕ್ ಪರ್ಪಸ್ಗೆ ತಕ್ಕ ಹಾಗೆ ಡಿಸೈಡ್ ಮಾಡ್ತಾರೆ. ಕೆಲವು ಚಿಪ್ ಅನ್ನ ನೀವು ನೋಡೋದಾದ್ರೆ ಫೋಟೋ ಪ್ರಾಸೆಸ್ ಮಾಡುತ್ತೆ, ಕೆಲವು ಗೇಮಿಂಗ್ನಲ್ಲಿ ಸಹಾಯ ಕೂಡ ಮಾಡುತ್ತೆ. ಅದಕ್ಕೋಸ್ಕರನೇ ಪ್ರತಿ ಚಿಪ್ನ ಡಿಸೈನ್ ಕೂಡ ಬೇರೆ ಬೇರೆ ಇರುತ್ತೆ. ಸೊ ಇದೆಲ್ಲವನ್ನ ಪ್ಲಾನ್ ಮಾಡೋದು ಡಿಸೈನ್ ಕಂಪ್ನೀಸ್ನ ಕೆಲಸ. ಈ ಸ್ಪೇಸ್ನಲ್ಲಿ ಯೂಶಲಿ ಮೂರು ಟೈಪ್ಸ್ನ ಕಂಪ್ನೀಸ್ ಇರುತ್ತೆ. Chip design software providers, chip designing and licensing company ಅಂತ ಹೇಳ್ತೀವಿ. ಹಾಗೆ ಇದನ್ನು ನಾವು ಫ್ಯಾಬ್ಲೆಸ್ ಕಂಪನೀಸ್ ಅಂತಾನೂ ಹೇಳ್ಬೋದು. ಟೈಪ್ ಒನ್ ರಲ್ಲಿ ಆ ಕಂಪನೀಸ್ ಬರುತ್ತೆ. ನೋಡಿ, ಚಿಪ್ ಡಿಸೈನಿಂಗ್ಗೆ ಸಾಫ್ಟ್ವೇರ್ ಮಾಡ್ತಾರೆ ಕೂಡ. ಈ ಸಾಫ್ಟ್ವೇರ್ ಅನ್ನು ನೀವು ನೋಡೋದಾದ್ರೆ ಎಲೆಕ್ಟ್ರಾನಿಕ್ ಡಿಸೈನ್ ಆಟೋಮೇಷನ್ ಅಂತ ಕರಿತೀವಿ. ಅಂದ್ರೆ ಇ ಡಿ ಎ ಟೂಲ್ಸ್ ಅಂತ ನಾವು ಕನ್ಸಿಡರ್ ಮಾಡೋದು. ಇ ಡಿ ಎ ಟೂಲ್ಸ್ ಇಲ್ಲದೆ ಲೀಡಿಂಗ್ ಎಡ್ಜ್ ಚಿಪ್ಸ್ ಡಿಸೈನ್ ಮಾಡೋದು ತುಂಬಾನೇ ಕಷ್ಟ, ಇಂಪಾಸಿಬಲ್ ಅಂತ ಹೇಳ್ಬೋದು. ಹಾಗೆ ನಿಮಗೆ ಗೊತ್ತಾ, ಈ E D A tools develop ಮಾಡೋ ಸೂಪರ್ ಪವರ್ ಯಾರ ಹತ್ರ ಇದೆ? The United States of America. ಹೌದು, ಎಲ್ಲ ವಿಷಯದಲ್ಲೂ ಅಮೆರಿಕ ಅವ್ರ ಮುಂದೆ ಇದ್ದೇ ಇರ್ತಾರೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ global E D A market ಸುಮಾರು ಏಟ್ ಬಿಲಿಯನ್ ಡಾಲರ್ಸ್ ಅಂದ್ರೆ ಎಪ್ಪತ್ತು ಸಾವಿರ ಕೋಟಿಯಷ್ಟಿತ್ತು. ಅದರಲ್ಲಿ ಸೆವೆಂಟಿ ಪರ್ಸೆಂಟ್ ಶೇರ್ ಅನ್ನು ನೀವು ನೋಡೋದಾದ್ರೆ ಯು ಎಸ್ ನ ಅಂದ್ರೆ ಟಾಪ್ ತ್ರೀ ಕಂಪನೀಸ್ ಹತ್ರ ಇದೆ. ಇದನ್ನ ನಾವು ಕೇಡೆನ್ಸ್, ಸಿನೋಫಿಸಿಸ್ ಮತ್ತೆ ಮೆಂಟರ್ ಗ್ರಾಫಿಕ್ಸ್ ಅಂತ ಹೇಳ್ತೀವಿ. ಸೈನೋಪಿಸಿಸ್ ಮತ್ತೆ ಕ್ಯಾಂಡೆನ್ಸ್ ಬಗ್ಗೆ ನಾವು ಮಾತಾಡೋದಾದ್ರೆ ಚಿಪ್ ಡಿಸೈನಿಂಗ್ ಸಾಫ್ಟ್ವೇರ್ ಮಾಡೋದ್ರ ಜೊತೆಗೆ ಚಿಪ್ ಡಿಸೈನಿಂಗ್ ಮತ್ತೆ ಲೈಸೆನ್ಸಿಂಗ್ ಏನಿರುತ್ತೆ ಅದರಲ್ಲೂ ಕೂಡ ಮಾರ್ಕೆಟ್ ಲೀಡರ್ಸ್ ಆಗಿದ್ದಾರೆ. ಈ ಸ್ಪೇಸ್ ನಲ್ಲಿ ಕಂಪನೀಸ್ ಚಿಪ್ ಡಿಸೈನಿಂಗ್ ಮೇಲೆ ಕೆಲಸ ಮಾಡುತ್ತೆ ಮತ್ತೆ ಆಮೇಲೆ ಬೇರೆಯವ್ರಿಗೆ ಆ ಡಿಸೈನ್ ಯೂಸ್ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ಲೈಸೆನ್ಸ್ ಕೊಡುತ್ತೆ. For example, A R M Limited ಇದು ಯು ಕೆಯ ಒಂದು ಲೀಡಿಂಗ್ ಡಿಸೈನಿಂಗ್ ಕಂಪನಿ. ಇದರ ಒಂದು ಆನ್ಯುವಲ್ ರೆವಿನ್ಯೂ ನೀವು ನೋಡೋದಾದ್ರೆ ಫೋರ್ ಬಿಲಿಯನ್ ಡಾಲರ್ಸ್ ಅಂದ್ರೆ ತರ್ಟಿ ಫೈವ್ ತೌಸಂಡ್ ಕ್ರೋರ್ಸ್ಗಿಂತಲೂ ಕೂಡ ಹೆಚ್ಚು. ಈ ಕಂಪನಿ ಆಪಲ್ಗೆ ತನ್ನ ಡಿಸೈನ್ಸ್ ಲೈಸೆನ್ಸಿಂಗ್ ಏನಿದೆ ಅದ್ರ ಮೇಲೆ ಅಂದ್ರೆ ತನ್ನ ಒಂದು ರೈಟ್ಸ್ ಅನ್ನ ಕೊಟ್ಟಿದೆ. ಅದರಿಂದ ಒಂದು ರಾಯಲ್ಟಿನ ನೀವು ನೋಡೋದಾದ್ರೆ ಅದ್ರ ಜೊತೆಗೆ ಇವರು ಲೈಸೆನ್ಸ್ ಫೀನ ತಗೊಳ್ತಾರೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಈ ಮಾರ್ಕೆಟ್ ಸುಮಾರು ಫೈವ್ ಬಿಲಿಯನ್ ಡಾಲರ್ಸ್ ಅಂದ್ರೆ ಫಾರ್ಟಿ ಫೋರ್ ತೌಸಂಡ್ ಕ್ರೋರ್ಸ್ನಷ್ಟಿತ್ತು. ಇದರಲ್ಲಿ ಸುಮಾರು ninety percent market share America ಮತ್ತೆ ಯು ಕೆ ಹತ್ರನೇ ಇದ್ದಿದ್ದು ಗೊತ್ತಾ. ಮೂರನೇ ಕ್ಯಾಟಗರಿ ಆಫ್ ಡಿಸೈನಿಂಗ್ ಕಂಪನೀಸ್ ಅಂತ ಅಂದ್ರೆ ಫ್ಯಾಬ್ಲೆಸ್ ಕಂಪನೀಸ್ ಅಂತ ಹೇಳ್ತೀವಿ. ಆಪಲ್, ಕ್ವಾಲ್ಕಾಮ್, ಎನ್ವಿಡಿಯಾ ತರದ ಕಂಪನೀಸ್ಗಳನ್ನ ನೀವು ನೋಡೋದಾದ್ರೆ ಈ ಕ್ಯಾಟಗರಿಯಲ್ಲಿ ಬರುತ್ತೆ. ಈ ಕಂಪನೀಸ್ ನೀವು ನೋಡೋದಾದ್ರೆ ಎ ಆರ್ ಎಂ ತರದ ಕಂಪನೀಸ್ನಿಂದ ಚಿಪ್ ಆರ್ಕಿಟೆಕ್ಚರ್, ಲೈಸೆನ್ಸ್ ಪರ್ಚೇಸ್ ಅನ್ನ ಮಾಡತ್ತೆ. ಅದರಲ್ಲಿ ತಮ್ಮದೇ ಆದ ಒಂದು ಪ್ರೊಪ್ರೈಟರಿ ಎಲಿಮೆಂಟ್ಸ್ ಗಳನ್ನ ಹಾಕಿ ಚಿಪ್ ಅನ್ನ ಒಂದು ಸ್ಪೆಸಿಫಿಕ್ ಯೂಸ್ ಕೇಸ್ಗೆ ಟ್ವೀಕ್ ಮಾಡ್ತಾರೆ. ಅವ್ರು ತಮ್ಮ ಎಲೆಕ್ಟ್ರಾನಿಕ್ ಪ್ರಾಡಕ್ಟ್ಸ್ ನಲ್ಲಿ ಡಿಫ್ರೆನ್ಸಿಯೇಷನ್ ಏನಿರುತ್ತೆ ಅದನ್ನ ಕ್ರಿಯೇಟ್ ಮಾಡ್ಬೋದು. ಜೊತೆಗೆ ಈ ಕಂಪನೀಸ್ ಚಿಪ್ ಮ್ಯಾನುಫ್ಯಾಕ್ಚರಿಂಗ್ ಪ್ರಾಸೆಸ್ ಅನ್ನ ಕೂಡ ಬೇರೆ ಕಂಪನೀಸ್ಗಳಿಗೆ ಔಟ್ಸೋರ್ಸ್ ಮಾಡ್ತಾರೆ. ನೋಡ್ರಿ, ಬಿಸ್ನೆಸ್ ಮಾಡೆಲ್ ಏನೇ ಇರಲಿ, ಮೇನ್ ಇನ್ಸೈಟ್ ಅಂದ್ರೆ ಅದರಲ್ಲಿರೋ ವಿಷಯ ಏನ್ ಗೊತ್ತಾ? ಡಿಸೈನಿಂಗ್ ಸ್ಪೇಸ್ನಲ್ಲಿ ಯು ಎಸ್ನ ಹಿಡಿತ ಅತಿ ಹೆಚ್ಚು ಇದೆ. ಒಂದ್ ವೇಳೆ ಅದು ತನ್ನ ಡಿಸೈನ್ ಸಾಫ್ಟ್ವೇರ್ ಅಥವಾ ಡಿಸೈನ್ ಲೈಸೆನ್ಸ್ ಅಂತ ಏನ್ ಹೇಳ್ತೀವಿ ಅದನ್ನ ಗಟ್ಟಿಯಾಗಿ ಹಿಡ್ಕೊಂಡ್ರೆ ಈ ಪ್ರಪಂಚದ ಉಳಿದ ದೇಶಗಳಿಗೆ ಅದನ್ನ ಕ್ಯಾಚ್ ಮಾಡೋದಕ್ಕೆ ಅಂದ್ರೆ ಅವ್ರ ಜೊತೆ ಹೋಗೋದಕ್ಕೆ ಬೇಕಾದಷ್ಟು ಟೈಮ್ ಹಿಡಿಯತ್ತೆ. ಆ್ಯಂಡ್ ಡಾಮಿನೆನ್ಸ್ ವಿಷಯದಲ್ಲಿ ನೋಡಿದ್ರು ಕೂಡ ಯು ಎಸ್ ತರ, ಅಮೆರಿಕ ತರ ಯಾರು ಕೂಡ ಮಾಡೋಕ್ಕಾಗಲ್ಲ. ಯಾಕೆ ಗೊತ್ತಾ? ವ್ಯಾಲ್ಯೂ ಚೈನ್ ನ ಸೆಕೆಂಡ್ ಸ್ಟೆಪ್ ನಲ್ಲಿ ಅವರ ಹಿಡಿತ ಬೇಕಾದಷ್ಟು ಸ್ಟ್ರಾಂಗ್ ಆಗಿದೆ. ಈ ಸೆಕೆಂಡ್ ಸ್ಟೆಪ್ ಫ್ಯಾಬ್ರಿಕೇಶನ್ ಅಂದ್ರೆ ಮ್ಯಾನುಫ್ಯಾಕ್ಚರಿಂಗ್. ಚಿಪ್ಸ್ ನ ಮ್ಯಾನುಫ್ಯಾಕ್ಚರಿಂಗ್ ನಾವು ನೋಡೋದಾದ್ರೆ ಫ್ಯಾಬ್ಸ್ ಅಥವಾ ಫೌಂಡ್ರೀಸ್ ನಲ್ಲಿ ಮಾಡ್ತಾರೆ. ಇವತ್ತಿನ ದಿನ ಒಂದು ಅಡ್ವಾನ್ಸ್ಡ್ ಫ್ಯಾಬ್ ಕಟ್ಟಬೇಕು ಅಂತಂದ್ರೆ ಇಪ್ಪತ್ತರಿಂದ ಮೂವತ್ತು ಬಿಲಿಯನ್ ಡಾಲರ್ಸ್, ಅಂದ್ರೆ ಬರೋಬ್ಬರಿ ಎರಡು ಲಕ್ಷ ಕೋಟಿಗಿಂತಲೂ ಹೆಚ್ಚು ಇನ್ವೆಸ್ಟ್ಮೆಂಟ್ ಬೇಕಾಗತ್ತೆ. ಒಂದ್ಸಲ ಯೋಚನೆ ಮಾಡಿ, ಇದಕ್ಕೆ ವರ್ಷಾನುಗಟ್ಲೆ ಹಿಡಿಯತ್ತೆ ಕೂಡ. ಆಫ್ಟರ್ ಆಲ್ ಇದು ಅತಿ ಕಾಂಪ್ಲೆಕ್ಸ್ ಪ್ರಾಸೆಸ್ಗಳಲ್ಲಿ ಒಂದು. ಸೊ ಬೇಕಾದಷ್ಟು ದೇಶಗಳು ಇದನ್ನ ನೋಡೋದಕ್ಕೂ ಸಹ ಮುಂದೆ ಬರಲ್ಲ. ಚಿಪ್ ಫ್ಯಾಬ್ರಿಕೇಶನ್ ಅಲ್ಲಿ ಅತಿ ಹೆಚ್ಚು ಎಕ್ಸ್ಪರ್ಟೈಸ್ ಮತ್ತೆ ಕೆಪಾಸಿಟಿ ನೀವು ನೋಡೋದಾದ್ರೆ ತೈವಾನ್ ಬಿಲ್ಡ್ ಮಾಡಿರೋದು. ವರ್ಲ್ಡ್ ನ ಸಿಕ್ಸ್ಟಿ ಪರ್ಸೆಂಟ್ಗಿಂತ ಹೆಚ್ಚು ಚಿಪ್ಸ್ ತೈವಾನ್ ಮ್ಯಾನುಫ್ಯಾಕ್ಚರ್ ಮಾಡತ್ತೆ. ಜೊತೆಗೆ ಅಡ್ವಾನ್ಸ್ಡ್ ಚಿಪ್ಸ್ನಲ್ಲಂತೂ ತೈವಾನ್ ಅಂದ್ರೆ ಕೇವಲ ಒಂದು ಕಂಪನಿ, ಪ್ರತಿಯೊಂದರಲ್ಲೂ ಅಂದ್ರೆ ಮ್ಯಾನುಫ್ಯಾಕ್ಚರಿಂಗ್ ಪ್ರಾಸೆಸ್ ಅಲ್ಲಿ ಇವ್ರು ಮುಂದೆ ಇದ್ದಾರೆ ಅಂತ. ಟಿ ಎಸ್ ಎಂ ಸಿನ ನೀವು ನೋಡೋದಾದ್ರೆ ವರ್ಲ್ಡ್ ನ eighty to ninety percent volume ಇದು ಕಂಟ್ರೋಲ್ ಮಾಡುತ್ತೆ. ಒಂದ್ಸಲ ಯೋಚನೆ ಮಾಡಿ, ಇವರು ಇಂಡಿಸ್ಪೆನ್ಸಿಬಲ್ ಆಗಿರೋದ್ರಿಂದ ಟಿ ಎಸ್ ಎಂ ಸಿಗೆ ಬಹಳ ಅಂದ್ರೆ ಬೆನಿಫಿಟ್ ಕೂಡ ಸಿಗ್ತಾ ಇದೆ. ಎರಡ್ ಸಾವಿರದ ಒಂಬತ್ತರಿಂದ ಇಲ್ಲಿಯವರೆಗಿನ ಡೇಟಾ ನೋಡ್ಕೊಂಡು ಬಂದ್ರೆ ಕಂಪನಿ ಪ್ರತಿ ವರ್ಷ ಥರ್ಟಿಯಿಂದ ಫಾರ್ಟಿ ಪರ್ಸೆಂಟ್ ಆಫ್ ಸೇಲ್ಸ್ ಏನಿದೆ ಅದರಲ್ಲಿ ನೆಟ್ ಪ್ರಾಫಿಟ್ ಅನ್ನ ಗಳಿಸಿದೆ. ಬಟ್ ಇದನ್ನೆಲ್ಲ ನೋಡಕ್ ಹೋದ್ರೆ ಅಮೆರಿಕ ಸಪ್ಲೈ ಚೈನ್ ತುಂಬಾ ಕ್ರಿಟಿಕಲ್ ಸೆಕ್ಷನ್ಸ್ ಅನ್ನ ಹ್ಯಾಂಡಲ್ ಮಾಡುತ್ತೆ. ಚಿಪ್ ಡಿಸೈನಿಂಗ್ ನಲ್ಲಂತೂ ಅದು ಲೀಡ್ ಮಾಡ್ತಿದೆ, ನಮ್ಮೆಲ್ರಿಗೂ ಗೊತ್ತಿರೋ ವಿಷಯ. ಅದಲ್ಲದೆ ಯು ಎಸ್ ಚಿಪ್ ಮ್ಯಾನುಫ್ಯಾಕ್ಚರಿಂಗ್ ನಲ್ಲೂ ಕೂಡ ಎಕ್ವಿಪ್ಮೆಂಟ್ಸ್ ಬೇಕಾಗುತ್ತಲ್ವಾ, ಆ ಒಂದು ಮಾರ್ಕೆಟ್ ಅನ್ನ ಕೂಡ ಡಾಮಿನೇಟ್ ಮಾಡುತ್ತೆ. ಯೋಚನೆ ಮಾಡಿ, ಮ್ಯಾನುಫ್ಯಾಕ್ಚರಿಂಗ್ ಇಂದ ಹಿಡಿದು ಈ ಒಂದು ಎಕ್ವಿಪ್ಮೆಂಟ್ಸ್ಗಳು ಏನ್ ಬೇಕಾಗತ್ತೆ ಅದೆಲ್ಲದರಲ್ಲೂ ಕೂಡ ಇವ್ರ ಮುಂದೆ ಇರೋದು. ಈ ಸೆಗ್ಮೆಂಟ್ಸ್ ನಲ್ಲಿ ಅಮೆರಿಕ ಹತ್ರ ವರ್ಲ್ಡ್ ನ ಸುಮಾರು ಫಾರ್ಟಿ ಪರ್ಸೆಂಟ್ ಮಾರ್ಕೆಟ್ ಶೇರ್ ಇದೆ. ಇದರಲ್ಲಿ ನಾವು ನೋಡೋದಾದ್ರೆ ಜಪಾನ್ ಅಂಡ್ ನೆದರ್ಲ್ಯಾಂಡ್ಸ್ ಗಳ ಒಂದು ಡೀಸೆಂಟ್ ಪ್ರೆಸೆನ್ಸ್ ಕೂಡ ಇದೆ ಗೊತ್ತಾ. ಎ ಎಸ್ ಎಂ ಎಲ್ world ನ ಏಕೈಕ ಕಂಪನಿ. ಈಗ ಲೇಟೆಸ್ಟ್ ಜನರೇಷನ್ ಈ ಒಂದು ಫೋಟೋ ಲಿಥೋಗ್ರಫಿನ ನೀವು ನೋಡೋದಾದ್ರೆ ಸ್ಕ್ಯಾನರ್ ಏನಿದೆ ಅದರ ಒಂದು ಎಕ್ವಿಪ್ಮೆಂಟ್ ಅನ್ನ ಇದು ಪ್ರೊವೈಡ್ ಮಾಡುತ್ತೆ. ಈ ಎಕ್ವಿಪ್ಮೆಂಟ್ ಬೇಸಿಕಲಿ ಎಚಿಂಗ್ ಸ್ಟೆಪ್ ನಲ್ಲಿ ಯೂಸ್ ಆಗುತ್ತೆ. ಹಾಗೆ ಇವತ್ತಿನ ದಿನ ಇದು ಇಲ್ಲದೆ ಹೈ ಕ್ವಾಲಿಟಿ ಒಂದು ಅಡ್ವಾನ್ಸ್ಡ್ ಚಿಪ್ಸ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಇನ್ಫ್ಯಾಕ್ಟ್ ಅಮೆರಿಕ, ಜಪಾನ್ ಮತ್ತೆ ನೆದರ್ಲ್ಯಾಂಡ್ಸ್ ಎರಡಿಗೂ ಕೂಡ ಸೇರ್ಕೊಂಡು ಈ ಸ್ಪೇಸ್ ಅನ್ನ ಡಾಮಿನೇಟ್ ಮಾಡ್ತಾ ಇರೋದು. ನಾವು ಕಂಪ್ಯಾರಿಸನ್ ಮಾಡ್ತಾ ಹೋದ್ರೆ ತೈವಾನ್ ಸೆಮಿ ಕಂಡಕ್ಟರ್ನಲ್ಲಿ ವರ್ಲ್ಡ್ ಲೀಡರ್ ಆಗಿದ್ರು ಅದು ಕೂಡ ಈ ಎಲ್ಲ ಮ್ಯಾನುಫ್ಯಾಕ್ಚರಿಂಗ್ ಎಕ್ವಿಪ್ಮೆಂಟ್ಸ್ಗಳು ಏನೆಲ್ಲ ಇದೆ ಅದ್ರಗಳಲ್ಲಿ ಬೇರೆ ದೇಶಗಳ ಮೇಲೆ ಡಿಪೆಂಡ್ ಆಗಿದೆ ಗೊತ್ತಾ. ಇದೆಲ್ಲವನ್ನ ನೀವು ಮತ್ತಷ್ಟು ಡೀಟೇಲ್ಡ್ ಆಗಿ ಸಿ ಎಸ್ I S ರಿಪೋರ್ಟ್ನಲ್ಲಿ ನೋಡ್ಬೋದು. ಲಿಂಕ್ ಅನ್ನು ನಾವು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀವಿ, ಹೋಗಿ ನೋಡ್ಕೊಂಡು ಬನ್ನಿ. So coming back to the topic, step three, assembly, testing and packaging. Assembly ಮತ್ತೆ ಪ್ಯಾಕೇಜಿಂಗ್ ನಲ್ಲೂ ಕೂಡ ಬಹಳ ಅಡ್ವಾನ್ಸ್ಡ್ ಟೆಕ್ನಾಲಜಿಯನ್ನ ಯೂಸ್ ಮಾಡ್ತಾರೆ. ಹಾಗೆ ಫೈನಲ್ ಆಗಿ ನಾವು ನೋಡೋದಾದ್ರೆ ಚಿಪ್ ಅನ್ನ ಡಿವೈಸ್ ನಲ್ಲಿ ಹಾಕೋ ಮೊದಲು ಅದರ ಫಂಕ್ಷನಾಲಿಟಿ ಏನಿರುತ್ತೆ ಅದನ್ನ ಟೆಸ್ಟ್ ಮಾಡಲಾಗತ್ತೆ. ಒಂದ್ಸಲ ಅಂದ್ರೆ ಒಂದ್ ವೇಳೆ ಚಿಪ್ ಟೆಸ್ಟಿಂಗ್ ನಲ್ಲಿ ಫೇಲ್ ಆದ್ರೆ ಅದನ್ನ ಇಮಿಡಿಯೇಟ್ಲಿ ರಿಜೆಕ್ಟ್ ಮಾಡ್ತಾರೆ. ಫ್ಯಾಬ್ಲೆಸ್ ಕಂಪನೀಸ್ ಮತ್ತೆ ಫೌಂಡ್ರೀಸ್ ಈ ಫಂಕ್ಷನ್ ಅನ್ನ ಯೂಶಲಿ ಏನ್ ಮಾಡ್ತಾರೆ, ಬೇರೆ ಕಡೆಯಿಂದ ತಗೊಂಡ್ಬರ್ತಾರೆ. ಅದನ್ನ ಔಟ್ಸೋರ್ಸ್ ಅಂತ ಹೇಳ್ತೀವಿ. ಈ ಫರ್ಮ್ಸ್ ಅನ್ನ ಓ ಎಸ್ ಎ ಟಿ ಅಥವಾ outsource semiconductor assembly and testing unit ಅಂತಾನೂ ಕೂಡ ನಾವು ಕರಿತೀವಿ.
ಇವತ್ತಿನ ದಿನ ನೀವು ನೋಡೋದಾದ್ರೆ ನೈಂಟಿ ಫೈವ್ ಪರ್ಸೆಂಟ್ಗಿಂತ ಹೆಚ್ಚು ಎ ಟಿ ಪಿ ಫೆಸಿಲಿಟೀಸ್ಗಳು ಅಂದ್ರೆ ಇಂಡೋ ಪೆಸಿಫಿಕ್ ಕಂಟ್ರೀಸ್ ಅಂತ ಹೇಳ್ತೀವಿ. ಇದರಲ್ಲಿ ಯಾವುದೆಲ್ಲ ಕಂಟ್ರೀಸ್ಗಳು ಸೇರ್ಕೊಳ್ಳುತ್ತೆ? ಸಿಂಗಾಪುರ್, ಥೈವಾನ್ ಅಥವಾ ಚೈನಾದಲ್ಲಿದೆ. ಇನ್ಫ್ಯಾಕ್ಟ್ ಯಾವುದೇ ದೇಶ ಸೆಮಿಕಂಡಕ್ಟರ್ ಸ್ಪೇಸ್ಗೆ ಎಂಟರ್ ಆಗಬೇಕು ಅಂತ ಬಯಸುತ್ತೆ ಅಂತ ಅನ್ಕೊಳ್ಳಿ, ಎ ಟಿ ಪಿ ಅದಕ್ಕೆ ಅತಿ ಉತ್ತಮ ಎಂಟ್ರಿ ಪಾಯಿಂಟ್. ಇದರಲ್ಲಿ ಫ್ಯಾಬ್ರಿಕೇಶನ್ ಯೂನಿಟ್ ಇದೆ ಗೊತ್ತಾ, ಅದು ಎಷ್ಟು ಅಂದ್ರೆ ಇಲ್ಲಿ ಬೇಕಾದಷ್ಟು ಬಂಡವಾಳ ಬೇಕಾಗಲ್ಲ ಅಂತ ಕ್ಲಿಯರ್ ಆಗಿ ಹೇಳೋದು. ಅದಕ್ಕೋಸ್ಕರ ಇಂಡಿಯಾದ ಟಾಪ್ ಟೆನ್ ಅಪ್ರೂವ್ಡ್ ಪ್ರಾಜೆಕ್ಟ್ಸ್ ನೀವು ನೋಡೋದಾದ್ರೆ ಐದು ಪ್ರಾಜೆಕ್ಟ್ಗಳು ಎ ಟಿ ಪಿ ಇಂದನೇ ಆಗಿರೋದು. ಈಗ ಇಂಡಿಯಾದ ಸೆಮಿಕಂಡಕ್ಟರ್ ಸೆಕ್ಟರ್ಗೆ ಎಂಟ್ರಿ ಆಗೋ ಈ ಕಂಪ್ಲೀಟ್ ಸ್ಟ್ರಾಟಜಿ ಬಗ್ಗೆ ಅರ್ಥ ಮಾಡ್ಕೊಳ್ಳೋಣ. ಇಂಡಿಯಾ Semiconductors ಆಂಬಿಷನ್ಸ್ ಅಂದ್ರೆ ಇದರ ಒಂದು ಮಹತ್ವಾಕಾಂಕ್ಷೆ ಏನು ಅಂತ ಅರ್ಥ ಮಾಡ್ಕೊಳ್ತಿದ್ವಿ. ಇಂಡಿಯಾದ ಸೆಮಿಕಂಡಕ್ಟರ್ ಜರ್ನಿನ ನೀವು ನೋಡೋದಾದ್ರೆ ನೈನ್ಟೀನ್ ಏಯ್ಟಿ ಫೋರ್ ಅಲ್ಲಿ ಮೊಹಾಲಿಯ ಒಂದು ಸೆಮಿ ಕಂಡಕ್ಟರ್ ಲ್ಯಾಬ್ನಲ್ಲಿ ಶುರುವಾಗಿದ್ದು. ಈ ಲ್ಯಾಬ್ನ ಪರ್ಪಸ್ ತುಂಬಾನೇ ಸಿಂಪಲ್ ಆಗಿತ್ತು. ಈಗ ನಮ್ಮ ಡೊಮೆಸ್ಟಿಕ್ ಎಲೆಕ್ಟ್ರಾನಿಕ್ಸ್ ಅಂತ ಏನ್ ಹೇಳ್ತೀವಿ, ದೇಶಕ್ಕೆ ಸಂಬಂಧಪಟ್ಟಿರುವಂತಹ ಎಲೆಕ್ಟ್ರಾನಿಕ್ಸ್, ಈ ಸೆಕ್ಟರ್ಗೆ ಸೆಮಿಕಂಡಕ್ಟರ್ ಚಿಪ್ಸ್ ಅನ್ನ ಕೊಡೋವಂಥದ್ದು. ಇನ್ಫ್ಯಾಕ್ಟ್ ಈ ಸೆಮಿಕಂಡಕ್ಟರ್ ಲ್ಯಾಬ್ನ ನೀವು ನೋಡೋದಾದ್ರೆ ತೈವಾನ್ನ ಒಂದು ಟಿ ಎಸ್ ಎಂ ಸಿಗಿಂತಲೂ ಕೂಡ ಹಳೇದು ಅಂತ ಹೇಳ್ಬೋದು. ಆದ್ರೆ ಏನಾಯ್ತು, ನೈನ್ಟೀನ್ ಏಯ್ಟಿ ನೈನಲ್ಲಿ ಇದ್ದಕ್ಕಿದ್ದ ಹಾಗೆ ಆ ಲ್ಯಾಬ್ಗೆ ಬೆಂಕಿ ಹತ್ಕೊಂಡಿದ್ರಿಂದ ಈ ಸೆಮಿಕಂಡಕ್ಟರ್ ಪ್ರೊಡಕ್ಷನ್ ಕಂಪ್ಲೀಟ್ ಆಗಿ ಬಂದಾಗೋಯ್ತು. ಅದಾದ್ಮೇಲೆ ಹಲವಾರು ಜನ ಅಟೆಂಪ್ಟ್ಸ್ ಮಾಡಿದ್ರು ಹೌದು, ಆದ್ರೆ ಈ ಸೈಕಲ್ಸ್ ಖಂಡಿತವಾಗ್ಲೂ ಕೂಡ ಆಗ್ಲಿಲ್ಲ, ಬಂದಾಯ್ತು ಅಂತಾನೆ ಹೇಳ್ಬೋದು. ಈ ಸೆಕ್ಟರ್ನಲ್ಲಿ ಅಂದ್ರೆ ಇಂಡಿಯಾಗೆ ಇನ್ನೂ ಕೂಡ ಇದರಿಂದ ಬೆನಿಫಿಟ್ ಸಿಕ್ಕೇ ಇಲ್ಲ, ಯಾವುದೇ ಪ್ರಯೋಜನ ಕೂಡ ಇಲ್ಲ. ಫೈನಲಿ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಮ್ಮ Union Cabinet India semiconductor mission announce ಅನ್ನ ಮಾಡಿದ್ದಾರೆ. ಇದರ ಅಡಿಯಲ್ಲಿ ಗೊತ್ತಾಗೋದೇನು, government total seventy six thousand crores rupees ಅನ್ನ ಅಲೋಟ್ ಮಾಡಿದೆ. ಹಾಗೇನೆ ಅವರು ಈ ಒಂದು ಮೆಚೂರ್ ಟೆಕ್ನಾಲಜೀಸ್ ಮೇಲೆ ಫೋಕಸ್ ಸಹ ಮಾಡಿಕೊಂಡು ರಿಸ್ಕ್ ಇದ್ರೆ ಅದನ್ನ ಲಿಮಿಟೆಡ್ ಮಾಡಿ ಇದರಲ್ಲಿ ನಾವು ಇನ್ವೆಸ್ಟ್ ಮಾಡಬೇಕು ಅಂತ ಮುಂದೆ ಬಂದಿರೋದು. ಮಿಷನ್ನ ಐದು ಕೀ ಫೋಕಸ್ ಏರಿಯಾಸ್ಗಳು ಇದಾಗಿದೆ ನೋಡಿ. ಮೊದಲನೇದು ಮ್ಯಾನುಫ್ಯಾಕ್ಚರಿಂಗ್ ಪ್ಲಾಂಟ್ಸ್ಗಳು ಏನಿರುತ್ತೆ ಅದನ್ನ ಸೆಟಪ್ ಮಾಡೋದು. ಎರಡನೇದು ಪ್ಯಾಕೇಜಿಂಗ್ ಅಂಡ್ ಟೆಸ್ಟಿಂಗ್ ಯೂನಿಟ್ಸ್ಗಳಿರುತ್ತೆ ಗೊತ್ತಾ, ಅದನ್ನ ಸೆಟಪ್ ಮಾಡೋದು. ಮೂರನೇದು ಈ ಒಂದು ಚಿಪ್ ಡಿಸೈನ್ ಅಲ್ಲಿ ಸ್ಟಾರ್ಟ್ಅಪ್ ಎಕೋಸಿಸ್ಟಮ್ ಏನಿರುತ್ತೆ ಅದನ್ನ ಪ್ರಮೋಟ್ ಮಾಡೋದು. ಇನ್ನು ನಾಲ್ಕನೇದು ಸೆಮಿಕಂಡಕ್ಟರ್ ಇಂಡಸ್ಟ್ರಿಗೆ ಈ ಒಂದು ವರ್ಕ್ ಫೋರ್ಸ್ ರೆಡಿ ಮಾಡೋದು. ಮತ್ತೆ ಐದನೇದು ಗ್ಲೋಬಲ್ ಕಂಪ್ನೀಸ್ ಅಂತ ನೀವು ನೋಡೋದಾದ್ರೆ ಅದನ್ನ ಇಂಡಿಯಾದಲ್ಲಿ ಇನ್ವೆಸ್ಟ್ ಮಾಡೋದಕ್ಕೋಸ್ಕರ ಇನ್ಸೆಂಟಿವ್ಸ್ ಅನ್ನ ಕೊಡೋದು ಅಥವಾ ಇನಿಷಿಯೇಟಿವ್ ತಗೊಂಡು ಮುಂದೆ ಬರೋದು. ಐದನೇ ಪಾಯಿಂಟ್ ಅನ್ನ ನೋಡೋದಾದ್ರೂ ಕೂಡ ತುಂಬಾ ವರ್ತಿ ಆಗಿದೆ ಅಂತ ಹೇಳ್ಬೋದು ಬಿಡಿ. ಇದೇ ನಮ್ಮ ಸೆಮಿಕಾನ್ ಸ್ಟ್ರಾಟಜಿನ ಅಂದ್ರೆ ಚೈನಾದಿಂದ ತುಂಬಾ ಡಿಫ್ರೆಂಟ್ ಆಗಿರೋ ತರ ಮಾಡೋದು. ನೋಡಿ, ಚೈನಾ ಪೂರ್ತಿಯಾಗಿ ಸೆಲ್ಫ್ ರಿಲಯಂಟ್ ಆಗೋದಕ್ಕೆ ಬಯಸ್ತಾ ಇದೆ. ಸಪ್ಲೈ ಚೈನ್ ಅಲ್ಲಿ ಎಲ್ಲಿ ಆದ್ರೂ ಕೂಡ ಯು ಎಸ್ ಇನ್ವಾಲ್ವ್ಮೆಂಟ್ ಇದ್ರೆ ಅಲ್ಲಿ ಚೈನಾ ತನ್ನದೇ ಕೆಪಾಬಿಲಿಟಿಯನ್ನ ಬಿಲ್ಡ್ ಮಾಡೋದಕ್ಕೆ ಬಯಸತ್ತೆ. ಯಾಕೆ ಅಂತಂದ್ರೆ ಯಾವಾಗಲೂ ಅಮೆರಿಕ ಮತ್ತೆ ಚೈನಾಗೆ ವಾರ್ ನಡೀತಾನೆ ಇರತ್ತೆ ಅಲ್ವಾ. ಇದರಲ್ಲಿ ಲರ್ನಿಂಗ್ ಕರ್ವ್ ಸ್ವಲ್ಪ ಲಾಂಗ್ ಇದೆ ಬಿಡಿ, ಬಟ್ ಇದರಿಂದ ನಮ್ಗೆ ಅರ್ಥ ಆಗೋದೇನು, ಚೈನಾ ಹೆಚ್ಚು ಕಂಟ್ರೋಲ್ಡ್ ಮತ್ತೆ ಇದಕ್ಕೆ ಓನರ್ಶಿಪ್ ಸಿಗತ್ತೆ ಅಂತ. ಅದಕ್ಕೋಸ್ಕರನೇ ಚೈನಾ ಕಳೆದ ಹತ್ತು ವರ್ಷಗಳಲ್ಲಿ ಹಂಡ್ರೆಡ್ ಬಿಲಿಯನ್ ಡಾಲರ್ಸ್ ಅಂದ್ರೆ ಏಟ್ ಪಾಯಿಂಟ್ ಏಟ್ ಲ್ಯಾಕ್ಸ್ ಕ್ರೋರ್ಸ್ಗಿಂತಲೂ ಹೆಚ್ಚು ಇನ್ವೆಸ್ಟ್ ಮಾಡಿದೆ. ಆನ್ the other hand, ಇಂಡಿಯಾಗೆ ಗ್ಲೋಬಲ್ ಎಕ್ಸ್ಪರ್ಟ್ಸ್ ಜೊತೆ ಪಾರ್ಟ್ನರ್ಶಿಪ್ ತಗೊಳ್ಳೋದ್ರಲ್ಲಿ ಖಂಡಿತವಾಗ್ಲೂ ಕೂಡ ಇಷ್ಟ ಇಲ್ಲ ಅನ್ನೋದು ಗೊತ್ತಾಗತ್ತೆ ಅಲ್ವಾ? ಪ್ಲಸ್ ಬಹುಶಃ ನಮ್ಮ ಹತ್ರ ಆರ್ ಎನ್ ಡಿ ಅಂದ್ರೆ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಅಂತ ಏನ್ ಹೇಳ್ತೀವಿ, ಅಷ್ಟು ಇನ್ವೆಸ್ಟ್ ಮಾಡುವಂತಹ ಬ್ಯಾಂಡ್ ವಿಡ್ತ್ ಕೂಡ ಇಲ್ಲ. ಅಂದ್ರೆ ನಮ್ಮ ದೇಶದಲ್ಲಿ ಯಾರೂ ಕೂಡ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ಗೆ ಅಷ್ಟು ಇನ್ವೆಸ್ಟೇ ಮಾಡಲ್ಲ ಅನ್ನೋದು ಇಲ್ಲಿ ಕ್ಲಿಯರ್ ಆಗಿ ಗೊತ್ತಾಗತ್ತೆ. ಇಂಟ್ರೆಸ್ಟಿಂಗ್ಲಿ, ಇಂಡಿಯಾ ಸೆಮಿಕಂಡಕ್ಟರ್ ಮಿಷನ್ ಅಡಿಯಲ್ಲಿ ಮೊದಲ ಅಪ್ರೂವಲ್ ಅನ್ನ ನೀವು ನೋಡಿದಾಗ ಅಮೆರಿಕದ ಈ ಒಂದು ಮೈಕ್ರಾನ್ ಟೆಕ್ನಾಲಜಿಗೆ ಕೊಡಲಾಗಿದೆ ಅಂತ ಹೇಳ್ತಾರೆ. ಅದ್ರ ನಂತರ ಟಾಟಾ ಅಂದ್ರೆ ತೈವಾನ್ನ ಪಿ ಎಸ್ ಎಂ ಸಿ ಜೊತೆಗೆ ಪಾರ್ಟ್ನರ್ ಆಯಿತು. ಇನ್ಫ್ಯಾಕ್ಟ್ ಇಲ್ಲಿವರೆಗೂ ಕೂಡ ಸೆಮಿಕಂಡಕ್ಟರ್ ಮಿಷನ್ ಅಲ್ಲಿ ಹತ್ತು ಫೆಸಿಲಿಟೀಸ್ಗಳಿಗೆ ಅಪ್ರೂವಲ್ ಸಿಕ್ಕಿದೆ. ಅದರಲ್ಲಿ ಆರು ಫೆಸಿಲಿಟೀಸ್ಗಳಲ್ಲಿ ಫಾರಿನ್ ಕಂಪ್ನೀಸ್ ಒಂದಲ್ಲ ಒಂದು ರೋಲ್ ಅನ್ನ ಪ್ಲೇ ಮಾಡ್ತಾನೆ ಬರ್ತಾ ಇದೆ. ನೋಡಿ, ಸ್ಕ್ರೀನ್ ಮೇಲೆ ಟೇಬಲ್ಸ್ಗಳಲ್ಲಿ ಎಲ್ಲಾನು ಕೂಡ ಕಾಣ್ತಿದೆ. ನಿಮಗೆ ಬೇಕು ಅಂದ್ರೆ ಸ್ಕ್ರೀನ್ ಶಾಟ್ ಅನ್ನ ತಗೊಳ್ಬೋದು. ಇನ್ನೊಂದು ಗುಡ್ ನ್ಯೂಸ್ ಇದೆ. ಜಪಾನ್ ಕೂಡ ಈಗ ಇಂಡಿಯಾದ ಎ ಐ ಮತ್ತೆ ಸೆಮಿಕಂಡಕ್ಟರ್ ಚಿಪ್ ಸೆಕ್ಟರ್ ನಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ರೆಡಿ ಆಗಿದೆ ಗೊತ್ತಾ? Over the next ten years Japan ಸುಮಾರು ಸಿಕ್ಸ್ಟಿ ಏಟ್ ಬಿಲಿಯನ್ ಡಾಲರ್ಸ್ ಅಂದ್ರೆ ಆರು ಲಕ್ಷ ಕೋಟಿಯಷ್ಟು ಇನ್ವೆಸ್ಟ್ ಮಾಡ್ಬೋದು. ನೋಡಿ, ಒಂದು ಕಾಲ ಇತ್ತು ಜಪಾನ್ ವರ್ಲ್ಡ್ ನ ಲೀಡಿಂಗ್ ಚಿಪ್ ಮ್ಯಾನುಫ್ಯಾಕ್ಚರರ್ ಆಗಿತ್ತು. ಆದ್ರೆ ಇವಾಗ ನಾವು ನೋಡೋದಾದ್ರೆ, ಫಾರ್ ಎಕ್ಸಾಂಪಲ್, ಈಗ ಅರೌಂಡ್ ನೈನ್ಟೀನ್ ಸೆವೆಂಟೀಸ್ ಅಲ್ಲಿ ಏನ್ ಮಾಡ್ತು ಜಪಾನ್, ಫಿಫ್ಟಿ ಪರ್ಸೆಂಟ್ ಮಾರ್ಕೆಟ್ ಅನ್ನ ಸ್ವಂತದಾಗಿ ಮಾಡ್ಕೊಂಡಿತ್ತು. ಈಗ ಅದು ಟೆನ್ ಪರ್ಸೆಂಟ್ಗಿಂತಲೂ ಕೂಡ ಕಡಿಮೆ ಇದೆ. ಜಪಾನ್ನಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಕಾಸ್ಟ್ ಬೇಸಿಕಲಿ ಕಾಂಪಿಟೇಟಿವ್ ಆಗಿ ಉಳ್ದಿಲ್ಲ ಅಂತ. ಇದರಿಂದ ಅವ್ರು ಏನ್ ಮಾಡ್ಕೊಂಡ್ರು, ಚೈನಾದ ಆಪೋಸಿಟ್ ಅಲ್ಲಿ ಅವರ ಒಂದು ಮಾರ್ಕೆಟ್ ಶೇರ್ ಅನ್ನ ಕಳ್ಕೊಂಡ್ರು. ಬಹುಶಃ ಇದಕ್ಕೋಸ್ಕರನೇ ಅನ್ಸುತ್ತೆ ಜಪಾನ್ ತನ್ನ ಒಂದು ಲೆಗಸಿ ಸೆಮಿ ಕಂಡಕ್ಟರ್ ಟೆಕ್ನಾಲಜಿಯನ್ನ ಈಗ ಇಂಡಿಯಾಗೆ ಟ್ರಾನ್ಸ್ಫರ್ ಮಾಡ್ತಾ ಇದೆ. ಜಪಾನ್ನ ನೀವು ನೋಡೋದಾದ್ರೆ ಸ್ಪೆಸಿಫಿಕಲಿ ಮೆಚೂರ್ಡ್ ನೋಡ್ ಸೆಮಿ ಕಂಡಕ್ಟರ್ ಏನಿದೆ ಅದು ಮತ್ತೆ L C D technology transfer ಮಾಡೋದ್ರ ಮುಖಾಂತರ ಪ್ಲಾನ್ ಮಾಡತ್ತೆ ಅಂತ ಇಲ್ಲಿ ಗೊತ್ತಾಗತ್ತೆ. ಈ ಎಲ್ಲಾ ಪಾರ್ಟ್ನರ್ಶಿಪ್ಸ್ ಇಂದ ಇಂಡಿಯಾಗೆ ಟೆಕ್ನಾಲಜಿ ಆಕ್ಸೆಸ್ ಏನೋ ಸಿಗ್ತಾ ಇದೆ. ಜೊತೆಗೆ ನಮಗೆ ಸಪ್ಲೈಯರ್ಸ್ ಇರ್ಬೋದು, ಹಾಗೆ ಕಸ್ಟಮರ್ಸ್ ಇರ್ಬೋದು, ಅವರ ಒಂದು ಎಕೋಸಿಸ್ಟಮ್ನ ಆಕ್ಸೆಸ್ ಕೂಡ ಇದೆ. ಗ್ಲೋಬಲಿ ಈ ಪಾರ್ಟ್ನರ್ಶಿಪ್ ಏನಿದೆ ಅದು ಒಂದು ಸಿಗ್ನಲ್ನೇ ಕಳಿಸ್ತಿದೆ ನೋಡಿ. ಇಂಡಿಯಾ ಕೂಡ ಈಗ ಸೆಮಿಕಂಡಕ್ಟರ್ ಎಕೋಸಿಸ್ಟಮ್ನ ಕಟ್ಟೋದಕ್ಕೆ ಸಿದ್ಧವಾಗಿದೆ ಅಂತ ಇಲ್ಲಿ ಗೊತ್ತಾಗತ್ತೆ. ಇನ್ಫ್ಯಾಕ್ಟ್ ಇಂಡಿಯನ್ ಗೌರ್ಮೆಂಟ್ ಕೇವಲ ಸೆಮಿಕಂಡಕ್ಟರ್ಸ್ ಬಗ್ಗೆ ಮಾತ್ರ ಅಲ್ಲ, ಇಡೀ ಎಲೆಕ್ಟ್ರಾನಿಕ್ ಸೆಕ್ಟರ್ಸ್ನಲ್ಲೇ ಅಂದ್ರೆ ಇಂಪೋರ್ಟ್ ಡಿಪೆಂಡೆನ್ಸಿ ಏನಿದೆ ಅದನ್ನ ಕಡಿಮೆ ಮಾಡಬೇಕು ಅಂತ ಸತತವಾಗಿ ಟ್ರೈ ಮಾಡ್ತಿದೆ. ಹಾಗೆ ಬೇರೆ ದೇಶಗಳಲ್ಲಿ ನೀವು ನೋಡೋದಾದ್ರೆ ಈ ಒಂದು ಟೆಕ್ನಾಲಜಿ ಪಾರ್ಟ್ನರ್ಸ್ಗಳು ಯಾರೆಲ್ಲ ಇರ್ತಾರೆ ಅವ್ರನ್ನೂ ಕೂಡ ಹುಡುಕ್ತಾ ಇದ್ದಾರೆ. ಇದರಿಂದ ನಮಗೆ ಚೈನಾ ಮೇಲೆ ಈ ಒಂದು ಇಂಪೋರ್ಟ್ ರಿಲಯನ್ಸ್ ಕಡಿಮೆ ಮಾಡುತ್ತೆ, ಹಾಗೇನೆ ನಾವು ಅವ್ರ ಮೇಲೆ ಜಾಸ್ತಿ ಡಿಪೆಂಡ್ ಆಗಲ್ಲ ಅನ್ನೋದು ಗೊತ್ತಾಗತ್ತೆ. ಆಸ್ ಅ ರಿಸಲ್ಟ್ಸ್ ಈ ಒಂದು ಸೆಕ್ಟರ್ನಲ್ಲಿ ಪ್ರೈವೇಟ್ ಪಾರ್ಟಿಸಿಪೇಷನ್ ಕೂಡ ಹೆಚ್ಚಾಗ್ತಾ ಇದೆ. ಜೂನ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರ ನಡುವೆ ಹತ್ತು ಸೆಮಿಕಂಡಕ್ಟರ್ ಫೆಸಿಲಿಟೀಸ್ಗಳಿಗೆ ಅಪ್ರೂವಲ್ ಕೂಡ ಸಿಕ್ಕಿದೆ. ಕೇನ್ಸ್ ಟೆಕ್ನಾಲಜೀಸ್ ತನ್ನ ಒಂದು ಜಾನ್ ಎರಡ್ ಸಾವಿರದ ಇಪ್ಪತ್ತೈದರ ಕಾನ್ ಕಾಲ್ನಲ್ಲಿ ಹೇಳಿರೋ ಪ್ರಕಾರ ಅವರು ಏನಿಲ್ಲ ಅಂದ್ರೂ three thousand three hundred crores rupees ಕೆಪೆಕ್ಸ್ನಲ್ಲಿ ಬಂಡವಾಳದಲ್ಲಿ seventy to seventy five percent funds ಏನಿರುತ್ತೆ ಅವ್ರಿಗೆ ಸೆಂಟ್ರಲ್ ಮತ್ತೆ ಸ್ಟೇಟ್ ಗವರ್ಮೆಂಟ್ಸ್ ಇಂದಲೇ ಸಿಗ್ತಾ ಇರೋದು ಅಂತ ಹೇಳಿರೋದು. ಹಾಗೇನೆ ಈ ಫಂಡಿಂಗ್ ಏನಿದೆ ಕೇವಲ foundries and assembly, testing and packaging ಫೆಸಿಲಿಟೀಸ್ಗಳಿಗೆ ಮಾತ್ರ ಅಲ್ಲ, ಸೆಮಿಕಂಡಕ್ಟರ್ ಡಿಸೈನಿಂಗ್ ಮೇಲೂ ಕೂಡ ಅಂದ್ರೆ ಸರ್ಕಾರ ಜಾಸ್ತಿ ಫೋಕಸ್ ಮಾಡ್ತಾ ಇದೆ ಅನ್ನೋದು ಗೊತ್ತಾಗತ್ತೆ ನೋಡಿ. ಸೆವೆಂಟಿ ಸಿಕ್ಸ್ ತೌಸಂಡ್ ಕ್ರೋರ್ಸ್ ರುಪೀಸ್ನ ಬಡ್ಜೆಟ್ನಲ್ಲಿ ಗೌರ್ಮೆಂಟ್ ತೌಸಂಡ್ ಕ್ರೋರ್ಸ್ ರುಪೀಸ್ನ ಈ ಒಂದು ಡಿಸೈನ್ ಲಿಂಕ್ಡ್ ಇನ್ಸೆಂಟಿವ್ ಅಂತ ಏನ್ ಹೇಳ್ತೀವಿ ಅದನ್ನ ಅನೌನ್ಸ್ ಮಾಡಿದೆ. ಮೇ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನೋಯ್ಡಾ ಮತ್ತೆ ಬ್ಯಾಂಗ್ಳೂರ್ನಲ್ಲಿ ಇಂಡಿಯಾದ ಮೊದಲ advanced three nanometer chip design centers inauguration ಕೂಡ ಆಯಿತು. ಈ ಪ್ರೋ ಸೆಮಿಕಂಡಕ್ಟರ್ ಎನ್ವೈರ್ನ್ಮೆಂಟ್ ಇಂದಾಗಿ ಡೆವಲಪ್ಮೆಂಟ್ನ ನೀವು ಪೇಸ್ ನೋಡೋದಾದ್ರೆ ಮತ್ತಷ್ಟು ಹೆಚ್ಚಾಗ್ತಿದೆ ಗೊತ್ತಾ. ಹಾಗೆ ಸರ್ಕಾರ ಕೂಡ ಈ ಒಂದು ಫೋಕಸ್ ಏರಿಯಾನ ಹೊರತು ಬೇರೆ ಬೇರೆ ಸೆಕ್ಟರ್ನಲ್ಲೂ ಕೂಡ ಗ್ರೋತ್ ಮಾಡೋದು ಯಾವ ರೀತಿ ಅನ್ನೋದ್ರ ಬಗ್ಗೆ ಜಾಸ್ತಿ ಫೋಕಸ್ ಮಾಡ್ತಿದೆ. For example L N T ಈಗಾಗಲೇ ಈ ಸೆಕ್ಟರ್ನಲ್ಲಿ ಬೋಲ್ಡ್ ಮೂವ್ಸ್ ತಗೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದೆ. ಅಷ್ಟು ಮಾತ್ರ ಅಲ್ಲ, ನೆಕ್ಸ್ಟ್ ಏಳು ವರ್ಷಗಳಲ್ಲಿ ಕಂಪ್ನಿ ಒಂದು ಬಿಲಿಯನ್ ಡಾಲರ್ಸ್ ಅಥವಾ eight thousand crores annual revenue ಕೂಡ ಟಾರ್ಗೆಟ್ ಮಾಡ್ತಿದೀವಿ ಅನ್ನೋದನ್ನ ಹೇಳಿದ್ದಾರೆ. ಜುಲೈ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಎಲ್ ಎನ್ ಟಿ ಮತ್ತೆ ಕೆಯಾನ್ಸ್ ಎರಡು ಸೇರ್ಕೊಂಡು ಜಪಾನ್ನ ಕಂಪ್ನಿ ಒಂದು ಫುಜಿಟ್ಸು ಅಂತ ಏನ್ ಹೇಳ್ತೀವಿ, ಇದು ಜನರಲ್ನ ಪವರ್ ಸೆಮಿಕಂಡಕ್ಟರ್ ಯೂನಿಟ್ಸ್ ಏನಿದೆ ಅದನ್ನ ಅಕ್ವೈರ್ ಮಾಡಿಕೊಂಡು L N T power chips ನ ಡಿಸೈನ್ ಮಾಡುತ್ತೆ. ಸೊ ಕಯಾನ್ಸ್ ಮ್ಯಾನುಫ್ಯಾಕ್ಚರಿಂಗ್ ಮತ್ತೆ ಟೆಸ್ಟಿಂಗ್ ಕೂಡ ಮಾಡತ್ತೆ ಅನ್ನೋದು ಇಲ್ಲಿ ಗೊತ್ತಾಗುತ್ತೆ. ನಿಮಗೆ ನೆನಪಿದ್ಯಾ, ನಾವು ಪಾರ್ಟ್ ಒನ್ ಅಲ್ಲಿ ಎ ಎಸ್ ಎಂ ಎಲ್ ಅನ್ನೋ ಒಂದು ಕಂಪ್ನಿ ಬಗ್ಗೆ ಹೇಳಿದ್ವಿ. ಅವರ ಅಡ್ವಾನ್ಸ್ಡ್ ಈ ಒಂದು ಫೋಟೋಲಿಥೋಗ್ರಫಿ ಎಕ್ವಿಪ್ಮೆಂಟ್ ಮಾಡೋದ್ರಲ್ಲಿ ಮೋನೋಪಲಿ ಇದೆ ಅಂತ. ಈಗ ಅವರು ಇಂಡಿಯಾದಲ್ಲಿ ಸ್ಕೇಲ್ ಮಾಡೋ ಬಗ್ಗೆನೂ ಕೂಡ ಯೋಚನೆ ಮಾಡ್ತಿದ್ದಾರೆ. ಈ ಎಕ್ವಿಪ್ಮೆಂಟ್ನ ಅವಶ್ಯಕತೆ ಸದ್ಯಗೆ ಇಂಡಿಯಾಗೆ ಇಲ್ಲ. ಆದ್ರೆ ಎ ಎಸ್ ಎಂ ಎಲ್ ಇಂಡಿಯಾದ ಓವರ್ ಆಲ್ ಸಪ್ಲೈ ಚೈನ್ನ ಸ್ಟ್ರೆಂತ್ ಮಾಡೋದಕ್ಕೆ ಕೆಲಸ ಏನಿದೆ ಅದನ್ನ ಶುರು ಮಾಡ್ಕೊಂಡಿದೆ. So basically India semiconductor mission ಮೂಲಕ ಗೌರ್ಮೆಂಟ್ ಅನ್ನ ನೀವು ನೋಡೋದಾದ್ರೆ ಒಂದು ಸ್ಟ್ರಾಂಗ್ ಫೌಂಡೇಶನ್ ಬಿಲ್ಡ್ ಮಾಡ್ತಿದೆ ಅನ್ನೋದು ಗೊತ್ತಾಗತ್ತೆ. ಇದು ಎಕೋಸಿಸ್ಟಮ್ನ ಪ್ಲೇಯರ್ಸ್ ಅಲ್ಲೂ ಕೂಡ ಸ್ವಲ್ಪ ಕೊಲ್ಯಾಬ್ರೇಟ್ ಮಾಡಿಕೊಂಡು ಪರಸ್ಪರ ಹೊಂದಾಣಿಕೆಯಲ್ಲಿ ಬೆಳೀತಾ ಹೋಗ್ತಾ ಇದ್ದಾರೆ. ಇನ್ನು ನಮ್ಮ ದೇಶದ ಹತ್ರ ಟ್ಯಾಲೆಂಟ್ನ ಕೊರತೆ ಇಲ್ವೇ ಇಲ್ಲ. ಇನ್ನು ಇಂಟೆಲ್ನ ಎಕ್ಸ್ ಎಂಪ್ಲಾಯಿ ನೀವು ನೋಡೋದಾದ್ರೆ ಇಂಡಿಯಾದಲ್ಲಿ ಲೀಡರ್ಶಿಪ್ ಏನಿದೆ ಅದನ್ನ ಒಂದು ಗ್ಯಾಪ್ಸ್ನ ಫಿಲ್ ಮಾಡ್ತಿದ್ದಾರೆ. ಎಕನಾಮಿಕ್ ಟೈಮ್ಸ್ನ ಆರ್ಟಿಕಲ್ ಪ್ರಕಾರ ಈ ಜನರು ಒಂದು ಲಾಂಗ್ ಟರ್ಮ್ ಗೇಮ್ ಪ್ಲಾನ್ ಜೊತೆ ನಮ್ಮ ಒಂದು ಸೆಮಿಕಂಡಕ್ಟರ್ ಸೆಕ್ಟರ್ಗೆ ಸರಿಯಾದ ಡೈರೆಕ್ಷನ್ ಕೊಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗತ್ತೆ. ಬರೀ ಲೀಡರ್ಸ್ ಮಾತ್ರ ಅಲ್ಲ, ನಮ್ಮ ಹತ್ರ ಟ್ರೈನ್ಡ್ ಇಂಜಿನಿಯರ್ಸ್ ಕೂಡ ಇದ್ದಾರೆ, ಹಾಗೆ ಪೂರ್ತಿ ಎಕೋಸಿಸ್ಟಮ್ ಇದೆ. ಗ್ಲೋಬಲ್ ಸೆಮಿಕಂಡಕ್ಟರ್ ಡಿಸೈನ್ ಟ್ಯಾಲೆಂಟ್ ಅಲ್ಲಿ ಟ್ವೆಂಟಿ ಪರ್ಸೆಂಟ್ ಇಂಡಿಯನ್ಸ್ ಇದ್ದಾರೆ ಗೊತ್ತಾ. ಇನ್ನು ಕ್ವಾಲ್ಕಾಮ್ ಟೆಕ್ನಾಲಜೀಸ್ನ ಒಬ್ಬ ಮ್ಯಾನೇಜರ್ ಒಂದು ಇಂಟರ್ವ್ಯೂ ಅಲ್ಲಿ ಹೇಳೋ ಪ್ರಕಾರ ನಮ್ಮ ಇಂಡಿಯನ್ಸ್ ಹತ್ರ ಬೇಕಾದಷ್ಟು ಟ್ಯಾಲೆಂಟ್ಸ್ ಇದೆ, ಹಾಗೆ ಒಂದು ಕೆಪಾಬಿಲಿಟೀಸ್ ಆಗಿರ್ಬೋದು, ಹಾಗೆ ಈ ಸೆಮಿಕಂಡಕ್ಟರ್ನ ಎಕೋಸಿಸ್ಟಮ್ ಆಗಿರ್ಬೋದು, ಡಿಸೈನಿಂಗ್ ಮಾಡೋದ್ರ ಪ್ರಕಾರ, ಹಾಗೆ ಇಂಡಿಯನ್ ಇಂಜಿನಿಯರಿಂಗ್ ಟ್ಯಾಲೆಂಟ್ ಈ ಒಂದು ಪೂಲ್ನ ಬಳಸ್ಕೊಂಡು ಟ್ರೆಮೆಂಡಸ್ ಆಗಿರೋ ಒಂದು ಸಕ್ಸಸ್ ಅನ್ನ ಇಲ್ಲಿ ಕಾಣ್ಬೋದು ಅಂತ ಅವರು ಡೇರ್ ಆಗಿ ಹೇಳಿರೋದು. ಬೇಸಿಕಲಿ ಎಲ್ಲಾ ಪಾರ್ಟ್ಸ್ಗಳು ಕೂಡ ನಿಧಾನವಾಗಿ ಸೆಟ್ ಆಗ್ತಾ ಇದೆ. ಈಗ ನಾವು ಕೇವಲ ಈ ಒಂದು ಮೂಮೆಂಟ್ ಏನಿದೆ ಅದನ್ನ ಸಸ್ಟೈನ್ ಮಾಡಬೇಕು, ಅಂದ್ರೆ ಈ ಒಂದು ವಿಷಯದಲ್ಲಿ ಉಳ್ಕೊಳ್ಬೇಕು. ಹಾಗೆ ಇದನ್ನ ನೀವು ನೋಡೋದಾದ್ರೆ ಸೆಮಿ ಕಂಡಕ್ಟರ್ ಟೂ ಪಾಯಿಂಟ್ ಓ ನಿಂದ ಮಾಡ್ತಾ ಇದೀವಿ ಅಂತಾನು ಕೂಡ ಹೇಳಿದ್ದಾರೆ.
ನೋಡಿ, ಫಸ್ಟ್ ಫೇಸಲ್ಲಿ ನಾವು ನೋಡೋದಾದ್ರೆ ನಾವು ಹೆಚ್ಚಾಗಿ ಮೆಚೂರ್ ಟೆಕ್ನಾಲಜೀಸ್ ಮೇಲೆ ಫೋಕಸ್ ಮಾಡ್ತಿದ್ದೀವಿ. ಇದರಲ್ಲಿ ರಿಸ್ಕ್ ಕಂಪ್ಯಾರಿಟಿವ್ಲಿ ಕಡಿಮೆ ಇತ್ತು. But Ministry of Electronics and Information Technology secretary ಹೇಳಿರೋ ಪ್ರಕಾರ, ಅಂದರೆ ಎಂ ಕೆ ಕೃಷ್ಣನವ್ರು ಹೇಳೋ ಪ್ರಕಾರ, ನಾವು ವ್ಯಾಲ್ಯೂ ಚೈನಲ್ಲಿ ಮತ್ತಷ್ಟು ಮೇಲೆ ಅಂದರೆ ಮೂವ್ ಮಾಡುವಂತಹ ಒಂದು ಗುರಿಯನ್ನು ಇಟ್ಕೊಂಡಿದ್ದೀವಿ ಅಂತ. Semiconductor ಮ್ಯಾನುಫ್ಯಾಕ್ಚರಿಂಗ್ ಎಕೋಸಿಸ್ಟಮ್ನಲ್ಲಿ ಮಟೀರಿಯಲ್ ಎಕ್ವಿಪ್ಮೆಂಟ್ಸ್ ನೀವು ನೋಡೋದಾದ್ರೆ ಈ ಗ್ಯಾಸಸ್ನ ಸಪ್ಲೈ ಕೂಡ ಒಂದು ಕ್ರೂಷಿಯಲ್ ಚೋಕ್ ಪಾಯಿಂಟ್ ಆಗ್ಬೋದು ಅಂತ. ಸೊ ಗೌರ್ಮೆಂಟ್ ಈಗ ಅದರಲ್ಲೂ ಕೂಡ ಸ್ಟ್ರೆಂತ್ ಅನ್ನ ಬಿಲ್ಡ್ ಮಾಡೋದಕ್ಕೆ ಟ್ರೈ ಮಾಡ್ತಿದೆ. ಇತ್ತೀಚೆಗೆ ನಡೆದಿರೋ ಈ ಒಂದು ಸೆಮಿಕಂಡಕ್ಟರ್ ಇಂಡಿಯಾ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಟಾಟಾ ಮರ್ಕ್ ಎಲೆಕ್ಟ್ರಾನಿಕ್ಸ್ ಜೊತೆ ಒಂದು ಎಂ ಒ ಯು ಅನ್ನ ಸೈನ್ ಮಾಡಿದೆ. ಈ ಎಂ ಒ ಯು ಅಡಿಯಲ್ಲಿ ಎರಡು ಕಂಪ್ನೀಸ್ಗಳು ಇಂಡಿಯಾದಲ್ಲೇ ಸೇರಿಕೊಂಡು ಸೆಮಿಕಂಡಕ್ಟರ್ ಮಟೀರಿಯಲ್ಸ್ ಏನಿದೆ ಅದರ ಒಂದು fabrication, infrastructure, speciality in chemicals ಮತ್ತು ಗ್ಯಾಸ್ ಡಿಸ್ಟ್ರಿಬ್ಯೂಷನ್ ಕೆಪಾಬಿಲಿಟೀಸ್ಗಳನ್ನು ಕೂಡ ಬಿಲ್ಡ್ ಮಾಡ್ತಾ ಇದೆ. ಬಹುಶಃ ಇದರಿಂದ ಅರ್ಥ ಮಾಡ್ಕೊಳ್ಬೇಕಾಗಿರೋದೇನು ಗೊತ್ತಾ? ಇಂಡಿಯಾದ ಎಕ್ಸಿಸ್ಟಿಂಗ್ ಸ್ಪೆಷಾಲಿಟಿ ಕೆಮಿಕಲ್ ಕಂಪ್ನೀಸ್ಗೂ ಕೂಡ ಬೂಸ್ಟ್ ಸಿಗ್ಬೋದು. ಇನ್ನು ವಾಟರ್ ಟೆಕ್ನಾಲಜಿ ಕಂಪ್ನಿ ಈ ಒಂದು ವಿ ಎ ಟೆಕ್ ವ್ಯಾಬ್ ಬ್ಯಾಗ್ ಲಿಮಿಟೆಡ್ ಅಂತ ಏನು ಹೇಳ್ತೀವಿ, ಅದರ ಒಂದು ಕೆಮಿಕಲ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಈ ಒಂದು ದೀಪಕ್ ಅವರು ಹಾಗೆಯೇ ಒಂದು ಟಾಟಾ ಕೆಮಿಕಲ್ಸ್ ಇದರ ಒಂದು ಬೆನಿಫಿಷಿಯಲ್ ಅನ್ನು ಕೂಡ ಪಡ್ಕೊಳ್ಬೋದು. ವಿ ಎ ಟೆಕ್ ವ್ಯಾಬ್ ಬ್ಯಾಗ್ನ nine thousand crores market cap ಇಲ್ಲಿದೆ. ಇನ್ನು ಕಂಪನಿ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರ ಒಂದು ಆನ್ಯುವಲ್ ರಿಪೋರ್ಟ್ನಲ್ಲಿ ಹೇಳಿರೋ ಪ್ರಕಾರ ಅವರು ಸೆಮಿಕಂಡಕ್ಟರ್ ಸೆಕ್ಟರ್ನಲ್ಲಿ ಕೆಲವು ಡಿಸಿಷನ್ಸ್ಗಳನ್ನು ತಗೊಳ್ತಿದ್ದಾರೆ. ಇನ್ನು ದೀಪಕ್ ನೈಟ್ರೇಟ್ನ ಕಾನ್ಕಾಲ್ ಓದಿದ್ರು ಕೂಡ ನಿಮಗೆ ಕಾಣಿಸುತ್ತೆ, ಕಂಪ್ನಿ ಒಂದು ಪಾಲಿಕಾರ್ಬೊನೇಟ್ ಅಂದರೆ ಮ್ಯಾನುಫ್ಯಾಕ್ಚರಿಂಗ್ ಏನಿದೆ ಅದರೊಳಗಡೆ ಎಂಟ್ರಿ ತಗೊಳ್ತಿದ್ದಾರೆ. ಇಂಟ್ರೆಸ್ಟಿಂಗ್ಲಿ ಈ ಪ್ರಾಡಕ್ಟ್ಸ್ನ ಯೂಸ್ ಕೇಸ್ನಲ್ಲೂ ಕೂಡ ಸೆಮಿಕಂಡಕ್ಟರ್ ಇಂಡಸ್ಟ್ರಿಯಲ್ಲೇ ಇದೆ. ವಾರ್ ಪುಸ್ತಕದ ಆಥರ್ ಕ್ರೈಸಿಸ್ ಮಿಲ್ಲರ್ನಲ್ಲೂ ಕೂಡ ಒಂದು ಇಂಟರ್ವ್ಯೂನಲ್ಲಿ ಹೇಳಿರೋ ಪ್ರಕಾರ ಜಪಾನ್ನಲ್ಲಿ ಅಂದರೆ ಪೂರ್ತಿ ಒಂದು ultra purified, ultra refined chemical material productions ಇದೆ. ಇನ್ನು ಇಂಡಿಯಾದ ಜಪಾನ್ ಜೊತೆಗಿನ ಪಾರ್ಟ್ನರ್ಶಿಪ್ ಕೂಡ ನಮಗೆ ಸೆಮಿಕಂಡಕ್ಟರ್ನ ಒಂದು ರಾ ಮೆಟೀರಿಯಲ್ ಸ್ಪೇಸ್ನಲ್ಲಿ ಸಹಾಯ ಮಾಡ್ಬೋದು. ಸ್ನೇಹಿತರೆ, ಇಂಡಿಯಾದ ಇವತ್ತಿನ ಸ್ಟ್ರಾಟಜಿ ತೈವಾನ್ ಮತ್ತೆ ಸೌತ್ ಕೊರಿಯಾದ ಇನಿಷಿಯಲ್ ಡೇಸ್ನ ಸ್ಟ್ರಾಟಜಿಗೆ ಸ್ವಲ್ಪ ರಿಸೆಂಬಲ್ ಮಾಡುತ್ತೆ ಅಲ್ವಾ? ಇನ್ನು ತೈವಾನ್ನ ಸೆಮಿಕಂಡಕ್ಟರ್ ಸೆಕ್ಟರ್ ಕೂಡ ಈ ಒಂದು ಸರ್ಕಾರ ಏನಿದೆ ಪುಷ್ ಮಾಡಿಕೊಂಡು ಫಾರಿನ್ ಟೆಕ್ನಾಲಜಿ ಪಾರ್ಟ್ನರ್ಶಿಪ್ ಇಂದ ಎಸ್ಟಾಬ್ಲಿಷ್ ಆಗಿತ್ತು. ಅವ್ರು ಮೊದಲು ಈ ಒಂದು ಮೆಚ್ಯೂರ್ ನಾಟ್ಸ್ ಮತ್ತೆ ಪ್ಯಾಕೇಜಿಂಗ್ ಮೇಲೂ ಕೂಡ ಫೋಕಸ್ ಮಾಡ್ತಿದ್ರು. ನೋಡಿ, ಈಗ ಹತ್ತರಿಂದ ಇಪ್ಪತ್ತು ವರ್ಷಗಳಲ್ಲಿ ಅವ್ರು ಎಲ್ಲಿಗೆ ತಲುಪ್ತಾರೆ ಅನ್ನೋದನ್ನು ಕೂಡ ನಾವು ನೋಡಬೇಕಾಗತ್ತೆ. ಇನ್ನು ಇಂಡಿಯಾ ಎರಡ್ ಸಾವಿರದ ಮೂವತ್ತರ ಹೊತ್ತಿಗೆ ತನ್ನ ಒಂದು ಸೆಮಿಕಂಡಕ್ಟರ್ ಸೆಕ್ಟರ್ ಅನ್ನ ಒನ್ ಟೆನ್ ಬಿಲಿಯನ್ ಡಾಲರ್ಸ್ ಅಂದರೆ ನೈನ್ ಲ್ಯಾಕ್ ಕ್ರೋರ್ಸ್ ರುಪೀಸ್ಗೆ ತಲುಪೋದಕ್ಕೂ ಕೂಡ ಪ್ರಯತ್ನಿಸ್ತಿದೆ. ಇನ್ನು ಗ್ಲೋಬಲ್ ಕನ್ಸಂಪ್ಷನ್ ನೀವು ನೋಡೋದಾದ್ರೆ ಹತ್ತು ಪರ್ಸೆಂಟ್ ಕ್ಯಾಪ್ಚರ್ ಮಾಡೋದಕ್ಕೂ ಸಹ ಮುಂದೆ ಬರ್ತಿದೆ. ಈ ಎಕೋಸಿಸ್ಟಮ್ ಬೂಸ್ಟ್ ಮಾಡೋದಕ್ಕೆ India total thirty billion dollars ಅಂದರೆ two point three lakh crores rupees incentives ಅನ್ನು ಕೂಡ ಅನೌನ್ಸ್ ಮಾಡಿದೆ. ಇನ್ ಕಾಂಟ್ರಾಸ್ಟ್ ಅಲ್ಲಿ ನೋಡೋದಾದ್ರೆ ತೈವಾನ್ನ ಒಂದು company T S M C ತಾನೇ ಅಂದರೆ ಇಯರ್ಲಿ ಫಾರ್ಟಿ ಬಿಲಿಯನ್ ಡಾಲರ್ಸ್ ಬಂಡವಾಳ ಹಾಗೆ ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ಏನಿದೆ ಅದಕ್ಕೆ ಇನ್ವೆಸ್ಟ್ ಮಾಡತ್ತೆ. ಹಾಗಿದ್ರೆ ಇಂಡಿಯಾದ ಅಂದರೆ ಈ ಥರ್ಟಿ ಬಿಲಿಯನ್ ಡಾಲರ್ಸ್ ಇನ್ಸೆಂಟಿವ್ಸ್ ಸಾಕಾಗತ್ತಾ? ನೀವೇ ಒಂದ್ಸಲ ಯೋಚನೆ ಮಾಡಿ. ಇಂಟೆಲ್ ಥರದ ಕಂಪ್ನಿ ಇವತ್ತಿನ ದಿನ ಟಿ ಎಸ್ ಎಂ ಸಿ ಜೊತೆ ಕ್ಯಾಚಪ್ ಮಾಡೋಕ್ಕಾಗ್ತಿಲ್ಲ.
ಹಾಗಿದ್ರೆ ಇಂಡಿಯಾದಲ್ಲಿ ಲೀಡರ್ಸ್ ಬರ್ತಾ ಇದ್ರೂ ಅವರು ನಿಜವಾಗ್ಲೂ ಕೂಡ ಒಂದು ಪರಿಣಾಮ ಏನಿರುತ್ತೆ, ಡೆವಲಪ್ಮೆಂಟ್ ಏನಿರುತ್ತೆ, ಅದನ್ನು ಕ್ರಿಯೇಟ್ ಮಾಡ್ಬೋದಾ? ನಿಮ್ಮ ಥಾಟ್ಸ್ ಹಾಗೆ ಒಪಿನಿಯನ್ಸ್ ಏನು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಯಾವ ಒಂದು ಪರ್ಟಿಕ್ಯುಲರ್ ಸಬ್ಜೆಕ್ಟ್ ಬಗ್ಗೆ ನಿಮಗೆ ವಿಡಿಯೋ ಬೇಕು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡ್ಬೋದು. ಮತ್ತಷ್ಟು ಈ ಒಂದು ಇನ್ಫಾರ್ಮೇಟಿವ್ ವೀಡಿಯೋಸೊಂದಿಗೆ ನಾನು ನಿಮಗೆ ಸ್ಪೆಷಲ್ ಸ್ಟೋರಿಯಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್. ನಾನು ನಿಮ್ಮ ಚಂದನ, ಸೈನಿಂಗ್ ಆಫ್.